Friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಸಖತ್ತಾಗಿದ್ದೀರಾ ಅಲ್ವಾ? ನಾನು ಕೂಡ ಸಖತ್ತಾಗಿದ್ದೀನಿ. ಆಲ್ಮೋಸ್ಟ್ 12:20ರಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೀವು ಕೆಲವೊಂದು ಕ್ವಶನ್ಸ್ ಕೇಳಿದ್ರಿ, ನಾನು ಹಾಕಿದ್ದೆ ಏನಾದರೂ ಕ್ವಶನ್ಸ್ ಇದ್ದರೆ ಕೇಳಿ ಅಂತ ಹೇಳಿ. ಅದರಲ್ಲಿ ಒಂದು 4 ಕ್ವಶನ್ ಅಷ್ಟೇ ಬಂದಿದ್ದು. ಬಟ್ ಕಾಮೆಂಟ್ಸಲ್ಲಿ ತುಂಬ ಕ್ವಶನ್ಸ್ ಬಂದಿದ್ದು. ಕೆಲವೊಂದಕ್ಕೆ ಆನ್ಸರ್ ಮಾಡಿದ್ದೀನಿ, ಕೆಲವೊಂದಕ್ಕೆ ಆನ್ಸರ್ ಮಾಡಿಲ್ಲ. ಸೊ ಅದನ್ನು ಆನ್ಸರ್ ಮಾಡೋಣ ಅಂತ ಹೇಳಿ ನಿಮ್ಮ ಮುಂದೆ ಬಂದು ನಿಂತಿದ್ದೀನಿ. ಆ್ಯಂಡ್ ಫಸ್ಟ್ ಒಂದು ನಿನ್ನೆ ವ್ಲಾಗಿಗೆ ತುಂಬ ಜನ 4ರಿಂದ 5 ಕಮೆಂಟ್ ಅದೇ ಇತ್ತು, ಸೋಕ್ ಅಂದರೆ ಏನು ಅಂತ ಹೇಳಿ. ಈಗ ಹೊರಗಡೆ ಹೋಗ್ತಿರ್ತೀವಿ ನಾವು, ಹೆಣ್ಮಕ್ಳು ಅಮಾವಾಸ್ಯೆ ಅಥವಾ ಹುಣ್ಣಿಮೆ ಅಥವಾ ಈಗ ಡೇಟ್ ಆಗಿರೋಂಥ ಟೈಮಲ್ಲಿ ಅಥವಾ ತಲೆಗೆ ಹಸಿ ಕೂದಲಿಗೆ ಸ್ನಾನ ಮಾಡಿರೋಂಥ ಟೈಮಲ್ಲಿ, ಸೊ ಅಲ್ಲಿ ಕೆಲವೊಂದನ್ನು ಮಾಡಿ ಹಾಕಿರ್ತಾರೆ, ಕೆಲವೊಂದು ರೋಡಲ್ಲಿ ಅದನ್ನು ದಾಟ್ಬಿಡ್ತೀವಿ ಅಥವಾ ಅದನ್ನು ನೋಡ್ತೀವಿ. ಸೊ ಅಥವಾ ಒಂಥರ ಬಿರುಗಾಳಿ ಬರುತ್ತೆ ಅಂತ ಹೇಳ್ತಾರೆ ನೋಡಿ ಊರ ಕಡೆ, ಆ ಥರದ್ದೇನೋ ಒಂಥರ ಮೈಗೆ ಒಂಥರ ಸೋಕಿರೋ ಥರ ಆಗಿರುತ್ತೆ. ಅಂದರೆ ಈಗ ಎಲ್ಲ ರೋಡು ಒಂದೇ ಥರ ಇರಲ್ಲ ಅಲ್ವಾ, ಏನೇನೋ ಮಾಡಾಕಿರ್ತಾರೆ ಅಥವಾ ಏನೋ ಒಂದು ನೆಗೆಟಿವ್ ಎನರ್ಜಿ ಒಂಥರ ಸೋಕ್ತಂಗೋ ಅಥವಾ ಇನ್ನೊಂದು ದೃಷ್ಟಿ ಥರನೋ ಆಗಿರುತ್ತೆ. ಸೊ ಕೆಲವೊಂದು ರೋಡು ಸರಿ ಇರಲ್ಲ ನಾವು ಓಡಾಡಿದಾಗ, ಅದ್ರದ್ದು ಎಫೆಕ್ಟು ಸುಮ್ಮನೆ ತಲೆನೋವು ಬರೋದು, ಒಂಥರ ಹೊಟ್ಟೆ ನೋವು ಬರೋದು, ಒಂಥರ ಬಾಡಿ ಎಲ್ಲ ಒಂಥರ ಆಗೋದು, ಆ ಥರ ಡಿಫ್ರೆಂಟಾಗಿ ಆಗ್ತಾ ಇರುತ್ತೆ. ಸೊ ಆ ಥರ ಆದಾಗ ನಾನೇನು ಮಾಡ್ತೀನಿ, ನಮ್ಮನೆ ನಮ್ಮಮ್ಮ ನಮ್ಗೆ ಅಭ್ಯಾಸ ಮಾಡಿರೋದು ಸೋಕು ಅಂತ ತೆಗಿತಾರೆ ಹಳ್ಳಿ ಕಡೆ. ಏನು ಅಂತ ಹೇಳಿದ್ರೆ, ಒಂದು ತಟ್ಟೆಗೆ ನೀರು ಹಾಕಿ ಅದಕ್ಕೆ ಅರಿಶಿಣದ ಪುಡಿ ಹಾಕಿ ಅದು ಅರಿಶಿಣದ ನೀರಾಗುತ್ತೆ. ಸೊ ಅದಕ್ಕೆ ಕೆಂಡ ಬೀಳಿಸ್ಕೋತಾರೆ. ಈಗ ನೀವು ಒಲೆಯಲ್ಲಿ ಸೌದೆಯಲ್ಲಿ ಅಡುಗೆ ಮಾಡಿದಾಗ ಕೆಂಡ ಬೀಳುತ್ತಲ್ಲ, ಆ ಥರ ಕೆಂಡ ತೊಗೊತಾರೆ. ಅದನ್ನು 3 ಸಲ ಈ ಥರ ನ್ಯೂಳಿಸ್ಬಿಟ್ಟು ಸೊ ತಟ್ಟೆ ಅರಿಶಿಣದ ನೀರಿರುತ್ತಲ್ಲ ಅದಕ್ಕೆ ಹಾಕ್ತಾರೆ. ಹಾಗೆ ಉಪ್ಪು ಮತ್ತು ಏನು ಒಣಮೆಣ್ಸಿನ್ಕಾಯಿ ತೊಗೊಂಡು ಅದನ್ನು 3 ಸಲ ಈ ಥರ ನ್ಯೂಳಿಸ್ಬಿಟ್ಟು ಆ ತಟ್ಟೆಗೆ ಹಾಕ್ತಾರೆ. ಸೊ ಅದು ರೆಡ್ ಕಲರ್ ಬರುತ್ತೆ, ಫುಲ್ಲು ರಕ್ತ ಹೇಗಿರುತ್ತೆ ಆ ಕಲರ್ ಬರುತ್ತೆ. ಸೊ ಆ ಕಲರ್ ಬಂದಾಗ ಏನು ಅಂತ ಹೇಳಿದ್ರೆ ನಿಮಗೆ ಸೋಕಾಗಿದೆ ಅಂತ ಅರ್ಥ. ಹೊರಗಡೆ ಎಲ್ಲ ಓಡಾಡಿರ್ತೀರ, ಅದು ಸ್ವಲ್ಪ ಏನೋ ಒಂಥರ ಎಫೆಕ್ಟ್ ಆಗಿದೆ ನಿಮ್ಮ ಬಾಡಿ ಮೇಲೆ ಅಂತ ಅರ್ಥ. ಸೊ ಅದನ್ನು ತೆಗೆದ್ರೆ ನಿಮ್ಗೆ ಏನು ಅನ್ಕಂಫರ್ಟಬಲ್ ಫೀಲಿಂಗ್ ಆಗ್ತಾ ಇರುತ್ತೆ, ಅದು ಕಡಿಮೆ ಆಗುತ್ತೆ. ಸೊ ಅದು ಆ ಥರ ನಮ್ಗೆ ಮಾಡೋಕ್ಕಾಗಲಿಲ್ಲ ಅಂತ ಹೇಳಿದ್ರೆ ಅದನ್ನು ಕೂಡ ಮಂಗಳವಾರ ಶನಿವಾರ ತೆಗಿಯಲ್ಲ. ಏನಕ್ಕೆ ಅಂತ ಹೇಳಿದ್ರೆ ಮಂಗಳವಾರ ಶನಿವಾರ ಅದನ್ನು ತೆಗೆದ್ರೆ ಅದು ಅರಿಯಲ್ಲ ಅಂತ, ಅರಿಯಲ್ಲ ಮೀನ್ಸ್ ಅದ್ರ ಎಫೆಕ್ಟು ಕಡಿಮೆ ಆಗಲ್ಲ ಅಂತ ಹೇಳಿ. ಬಟ್ ಎಮರ್ಜೆನ್ಸಿ ಇದ್ದಾಗ ಮಾಡೇ ಮಾಡ್ತಾರೆ, ಬಟ್ ಅದ್ರ ಎಫೆಕ್ಟು ಕಡಿಮೆ ಆಗಲ್ಲ ಮಂಗಳವಾರ ಮತ್ತು ಶನಿವಾರ. ಅದನ್ನು ನಮ್ಮ ಕಡೆ ಸೋಕು ತೆಗೆಯೋದು, ಕೆಂಡ ಸೋಕು ಅಂತಾರೆ ಕೆಲವೊಬ್ರು, ಕೆಲವೊಬ್ರು ಸೋಕು ಅಂತಾರೆ. ಹಾಗೆ ಹೊಟ್ಟೆ ನೋವು ಬಂದರೆ ಕಾಳು ಧೂಳು ತೆಗಿತಾರೆ. ಸೊ ಇದು ಹಳ್ಳಿ ಕಡೆಯಲ್ಲಿ ನಡೆಸ್ಕೊ ಬಂದಿರುವಂಥ ಪದ್ಧತಿ. ಇದನ್ನು ನಾನು ಯಾರನ್ನೂ ನಂಬಿ ಅಂತ ಹೇಳ್ತಾ ಇಲ್ಲ, ನನಗೆ ಪರ್ಸ್ನಲಿ ನನಗೆ ವರ್ಕ್ ಆಗುತ್ತೆ. ಸೊ ನೆನ್ನೆ ನಾನು ಅಲ್ಲಿ ಜರ್ನಿ ಮಾಡ್ಕೊ ಬಂದೆ ಅಲ್ವಾ, ನನ್ನ ಫ್ರೆಂಡ್ ಮನೆಗೆ ಹೋಗಿದ್ದಾಗ, ಅಲ್ಲಿ ಬಂದಾಗ ನನಗೇನೋ ಗೊತ್ತಿಲ್ಲ ಒಂಥರ ತಲೆನೋವು ಆಗ್ತಿತ್ತು, ಏನೋ ಒಂಥರ ಅನ್ಕಂಫರ್ಟಬಲ್ ಫೀಲಿಂಗ್ ಆಗ್ತಾಯಿತ್ತು. ನನಗನ್ನಿಸ್ತು ನನಗೆಲ್ಲ ಸೋಕಾಗಿದೆಯೇನೋ ಅಂತ, ಅದಕ್ಕೋಸ್ಕರ ಸೊ ಆ ಥರ ಕೆಂಡು ಸೋಕು ತೊಗೋಬೋದು. ಇಲ್ಲಿ ಬೆಂಗಳೂರಲ್ಲಿ ಕೆಂಡು ಸೋಕು ತೊಗೊಳಕ್ಕಾಗದೇ ಇರೋಂತಹ ಕಾರಣದಿಂದ ನಾವೇನು ಮಾಡ್ತೀವಿ ಅಂದರೆ, ಸ್ವಲ್ಪ ಒಂದು ಚಿಟಿಕೆ ಅರಿಶಿನ, ಒಂದು ಚಿಟಿಕೆ ಉಪ್ಪಿನ ಹರಳು, ಒಂದು ಹರಳಾದರೆ ಓಕೆ, ಒಂದು ಬೆಳ್ಳುಳ್ಳಿ ಎಸಳು, ಈ ಮೂರನ್ನೂ ಕೂಡ ತೊಗೊಂಡು ತಿಂದ್ಬಿಟ್ಟು, ಸೊ ಅದು ತಿಂದಾಗ ಒಂಥರ ಆಗುತ್ತಲ್ವ, ಹಾಗಾಗಿ ಒಂದು ಲೋಟ ನೀರು ಕುಡಿತೀವಿ. ಸೊ ನಿಮಗೆ ಸೋಕಾಗಿದೆ ಅಂತ ಹೇಳಿದ್ರೆ ಅರಿಶಿಣದೆಲ್ಲ ತಿಂದ್ರೂ ಕಹಿ ಬರಲ್ಲ ಬಾಯಿ. ಕಹಿ ಬಂದರೆ ನಿಮಗೆ ಸೋಕಾಗಿಲ್ಲ, ಅದು ಬೇರೆ ಹೆಲ್ತ್ ಇಶ್ಯೂಸಿಂದ ಆಗಿದೆ ಅಂತ ಅರ್ಥ.
ನೀವು ಅರಿಶಿನ ತಿಂದ್ರೂ ಒಂಥರ ಕಹಿ ಅಥವಾ ಒಗ್ಗೊಗ್ರು ಆಗಿಲ್ಲ, ಏನೂ ಅನ್ನಿಸ್ಲಿಲ್ಲ ಅಂತ ಅನ್ಸಿದ್ರೆ ನಿಮಗೆ ಸೋಕಾಗಿದೆ ಅಂತ ಅರ್ಥ. ನನಗೆ ಫ್ರ್ಯಾಂಕ್ಲಿ ಹೇಳ್ತೀನಿ, ಅವತ್ತು ನಾನು 8:30 ತಿಂದಾಗ 9 ಗಂಟೆಗೆ ನನಗೆ ಏನೂ ಅನ್ಕಂಫರ್ಟಬಲ್ ಫೀಲಿಂಗ್ ಆಗ್ತಿತ್ತು ಬಾಡಿಲಿ, ಅದು ಹುಷಾರಾಯಿತು. ಸೊ ಇದು ನಂಬರ್ ನಂಬಿ ನಂಬಲೇಬೇಕು ಅಂತ ಏನು ಫೋರ್ಸ್ ಇಲ್ಲ, ನನ್ನ ಓನ್ ಎಕ್ಸ್ಪೀರಿಯನ್ಸ್. ಆ್ಯಂಡ್ ಕೆಲವೊಬ್ರು ಕಮೆಂಟ್ ಮಾಡಿದ್ರಲ್ವ ಸೋಕ್ ಅಂದರೆ ಏನು ಅಂತ, ಅವರಿಗೋಸ್ಕರ. ಆ್ಯಂಡ್ ನೆಕ್ಸ್ಟ್ ಕ್ವಶನ್ಗೆ ಹೋಗೋಣ. ನೆಕ್ಸ್ಟ್ ಕ್ವಶನ್ ಬಂದು ಆಲ್ಮೋಸ್ಟ್ ಅದೇ 4ರಿಂದ 5 ಇತ್ತು. ಸೋಕು ಅಂದರೆ ಏನಕ್ಕ ಅಂತ ಹೇಳಿದ್ದೀನಿ. ಓಕೆ, ಇಷ್ಟ ಆದರೆ ಲೈಕ್ ಕೊಡೋದು ಮರಿಬೇಡಿ ಆ್ಯಂಡ್ ಕಮೆಂಟ್ ಮಾಡಿ ನಿಮ್ಗೇನಾದರೂ ಆ ಥರ ಎಕ್ಸ್ಪೀರಿಯನ್ಸ್ ಆಗಿದೆಯಾ ಅಂತ. ಆ್ಯಂಡ್ ನಿಮ್ಮ ದೊಡ್ಡ ಅತ್ತಿಗೆ ಎಲ್ಲಿ? ಇನ್ನೂ ಮದುವೆ ಆಗಿಲ್ಲ, ಇನ್ನು ಅತ್ತಿಗೆ ಎಲ್ಲಿ ಬರ್ತಾರೆ? ಆ್ಯಂಡ್ ಕೃತು ನಿಮಗೆ ಕಾಲ್ ಮಾಡಿ ಅಮ್ಮ ಬಾ ಅಂತ ಕರೆದಿಲ್ವಾ? ಕೃತುಗೆ ಆ್ಯಕ್ಚುಲಿ ನಾನು ಬೆಂಗಳೂರು ಬಂದಿದ್ದೀನಿ ಅಂತ ಹೇಳಿಲ್ಲ. ಸೊ ನನಗೆ ಹುಷಾರಿಲ್ಲ, ನಿಮಗೆ ಗೊತ್ತು, ನಾನು ಹಾಸ್ಪಿಟ್ಲಿಗೆ ತಿರುಗ್ತಾನೆ ಇದ್ದೀನಿ. ಹಾಗಾಗಿ ಡಾಕ್ಟರ್ ಹತ್ರ ಚೆಕಪ್ ಮಾಡಿಸ್ಕೊಳಕ್ಕೆ ಹೋಗ್ತಾ ಇದ್ದೀನಿ, 1 ವೀಕ್ ಬರಲ್ಲ ಅಂತೇಳಿ ಕೃತುಗೆ ಸುಳ್ಳು ಹೇಳ್ಬಿಟ್ಟು ಬಂದಿದ್ದೀನಿ. ಆ್ಯಂಡ್ ಕೃತು ಅಳ್ತಾ ಇಲ್ಲ, ಅವಳು ಚೆನ್ನಾಗಿದ್ದಾಳೆ, ಹ್ಯಾಪಿಯಾಗಿದ್ದಾಳೆ, ಕಾನ್ವೆಂಟ್ಗೆ ಹೋಗ್ತಾ ಇದ್ದಾಳೆ. ಸೊ ಅವಳು ಡೈಲಿ ರೊಟೀನ್ ಹೇಗಿತ್ತು ಹಾಗೆ ನಡೀತಾ ಇದೆ. ನಿಮಗೆ ಗೊತ್ತು, ತಾಯಿಗಿಂತ ಅಜ್ಜಿದಿರು ಚೆನ್ನಾಗಿ ನೋಡ್ಕೋತಾರೆ ಅಂತ ಹೇಳಿ. ಸೊ ಆ ವಿಚಾರದಲ್ಲಿ ನನಗೆ ಟೆನ್ಷನ್ನೇ ಇಲ್ಲ, ನನ್ನ ಮಗಳು ಸೇಫ್ ಆಗಿರ್ತಾಳೆ, 100% ಖುಷಿಯಾಗಿರ್ತಾಳೆ ಅಂತ ನನಗೆ ಗೊತ್ತು. ಹಾಗಾಗಿ ನಾನು ಇಲ್ಲಿ ಕಂಫರ್ಟಬಲ್ ಆಗಿದ್ದೀನಿ. ಆ್ಯಂಡ್ ನೆಕ್ಸ್ಟ್ ಕ್ವಶನ್, ನಿಮ್ಮ ತಂಗಿ own sister or cousin sister? Own sister, but ಅವಳು ಬೆಂಗಳೂರಿಗೆ ಬಂದು 3 ವರ್ಷ ಆಯಿತು ದೊಡ್ಡಮ್ಮನ ಮನೆಗೆ. ಯಾಕಂದರೆ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಅಂದರೆ ನಿಮಗೆ ಗೊತ್ತಿರುತ್ತೆ, ದುಡಿಬೇಕು ಮಾಡಬೇಕು. ಹಾಗಾಗಿ ಅವಳದು BBA ಆಗಿದೆ. ಓಕೆ, BBA ಮೊದಲು BBM ಇತ್ತು, ಇವಾಗ BBA ಮಾಡಿದ್ದಾರೆ, BBA ಆಗಿದೆ. ಸೊ ಡಿಗ್ರಿ ಮುಗಿಸ್ಕೊಂಡು ಅವಳು ಆಲ್ಮೋಸ್ಟ್ 3 ವರ್ಷ ಆಯಿತು ಬೆಂಗಳೂರಿಗೆ ಬಂದು ಜಾಬ್ ಮಾಡ್ತಾ ಇದ್ದಾಳೆ. ನನ್ನ ಸ್ವಂತ ತಂಗಿ, ನನಗೂ ಅವಳಿಗೂ 2-2 ವರ್ಷ ಡಿಫ್ರೆನ್ಸ್ ಅಷ್ಟೇನೆ. ನಾನು 2098, ಅವಳು 2000. ಓಕೆ, ಓನ್ ಸಿಸ್ಟರ್ ಹೇಳಿದ್ದೀನಿ ವ್ಲಾಗಲ್ಲಿ, ಗೊತ್ತಿಲ್ಲ ಅಂದವರಿಗೆ. ನಿಮ್ಮ ತಂಗಿಗೆ ಮ್ಯಾರೇಜ್ ಆಗಿದೆಯಾ ಸಿಸ್ಟರ್ ಅಂತ ಒಬ್ರು ಕೇಳಿದ್ದಾರೆ. ಮ್ಯಾರೇಜ್ ಆಗಿದ್ರೆ ಗೊತ್ತಾಗುತ್ತೆ, ನಂತರ ಈ ಥರ ತಾಳಿ ಸರ ಹಾಕಿರ್ತಾರೆ, ಕಾಲುಂಗ್ರ ಹಾಕಿರ್ತಾರೆ. ಸೊ ಈಸಿಯಾಗಿ ಕಂಡುಹಿಡಿಬೋದು ಹಳ್ಳಿ ಹುಡುಗಿರ್ನ ಮದುವೆ ಆಗಿದೆಯಾ ಆಗಿಲ್ವಾ ಅಂತ. ನೀವು ನನ್ನ ತಂಗಿ ನೋಡಿದ್ರೇನೆ ಗೊತ್ತಾಗುತ್ತೆ ಅವಳಿಗೆ ಮದುವೆ ಆಗಿಲ್ಲ ಅಂತ ಹೇಳಿ. ಹೋಮ್ವರ್ಕ್ ಮಾಡ್ತಾಳ ಸುಬ್ಬಿ? ಕಷ್ಟ ಆದರೆ ಅನು ಜೊತೆ ಮಾಡಕ್ಕೆ ಹೇಳಿ ಅಂತ ಒಬ್ರು ಹಾಕಿದ್ದಾರೆ. ಅವಳು ನಿಜವಾಗ್ಲೂ ಹೋಮ್ವರ್ಕ್ ಮಾಡ್ತಾ ಇಲ್ಲ. ಅವಳು ಏನಂತ ಹೇಳಿದಾಳಂತೆ ಗೊತ್ತಾ ಕೃತು, ನಮ್ಮಮ್ಮ ಇಲ್ಲ ಹಾಸ್ಪಿಟ್ಲಿಗೆ ಹೋಗಿದೆ, ನಾನು ಹೋಮ್ವರ್ಕ್ ಮಾಡ್ಕೊಬರಕ್ಕೆ ಅಂತ ಹೇಳಿದ್ದಾಳಂತೆ. ಹಾಗಾಗಿ ಅವ್ರ ಟೀಚರ್ ಅವಳಿಗೆ ಹೋಮ್ವರ್ಕ್ ಕೊಡ್ತಾ ಇಲ್ವಂತೆ. ಆ್ಯಂಡ್ ನೆಕ್ಸ್ಟ್ ಕ್ವಶನ್, ನಿಮ್ಮ ದೊಡ್ಡಮ್ಮ ಊರು ಯಾವುದು? ನಮ್ಮ ದೊಡ್ಡಮ್ಮ ಊರು ನಮ್ಮದು ಗಂಗೂರು, ರಾಮನಾಥಪುರ ಪಕ್ಕ. ಸೊ ಗಂಗೂರಿಂದ ನಮ್ಮ ದೊಡ್ಡಮ್ಮ ಊರಿಗೆ 5 ಕಿಲೋಮೀಟರ್ಸ್ ಆಗುತ್ತೆ, ಗೊಬ್ಳಿ ಅಂತ ಹೇಳಿ. ಸೊ ಅಲ್ಲಲ್ಲೇ ಹತ್ರ. ನಮ್ಮ ದೊಡ್ಡಮ್ಮ ಊರು ಕೂಡ ಅರಕಲಗೂಡು ತಾಲೂಕು, ಹಾಸನ ಡಿಸ್ಟಿಕ್ಗೆ ಬರುತ್ತೆ. ನಮ್ಮ ಹಸ್ಬೆಂಡ್ ಊರಿಗೂ ನಮ್ಮ ದೊಡ್ಡಮ್ಮ ಊರಿಗೂ 5-5 ಕಿಲೋಮೀಟರ್. ಬಟ್ ನಮ್ಮ ದೊಡ್ಡಮ್ಮ ಅವರು ಆಲ್ಮೋಸ್ಟ್ ಬೆಂಗಳೂರಲ್ಲಿ ಸೆಟ್ಲಾಗಿ 12-15 ವರ್ಷನೇ ಆಯಿತು.
ಆ್ಯಂಡ್ ನೆಕ್ಸ್ಟ್ ಕ್ವಶನ್ ಬಂದು, ಸಿಸ್ಟರ್ ಕೃತು ನಿಮ್ಮನ್ನು ಬಿಟ್ಟು ಇರ್ತಾಳ? ಪಾಪ ತುಂಬ ಮಿಸ್ ಮಾಡ್ತಾ ಇದ್ದಾಳೆ ಅನಿಸುತ್ತೆ ಅಲ್ವಾ? ಹೌದು, ಬಟ್ ಕೃತು ನನ್ನ ಬಿಟ್ಟು ಖಂಡಿತವಾಗ್ಲೂ ಇರ್ತಾಳೆ. Because ನಾನು ಅವಳಿಗೆ ಬರ್ತಡೇ ಮಾಡಿಕೊಂಡು ಒಂದು ವರ್ಷ ಆದಮೇಲೆ ನಾನು ಬೆಂಗಳೂರು ಕರ್ಕೊಬಂದಿದ್ದು. ಅಷ್ಟರಲ್ಲಿ ಸಂತು ಅವರು ಹೋಟ್ಲು ಸ್ಟಾರ್ಟ್ ಮಾಡಿದರು. ಒಂದು ನಮ್ಮದು ಆಟೋ ಇತ್ತು, ಇನ್ನೊಂದು ಶೆಡ್ ಹೋಟ್ಲು ಥರ ತೊಗೊಂಡಿದ್ರು ರೀಸೆಂಟಾಗಿ. ಆಲ್ಮೋಸ್ಟ್ 4 ತಿಂಗಳಾಗಿತ್ತು. ನಾನು ಬಟ್ ಬಾಣಿತನ ಮುಗಿಸ್ಕೊಂಡು 1 ಇಯರ್ಗೆ ಹೋಗಿದ್ದು. ಆಗ ಹೋದಾಗ ನಾನು 3 ಮಂತ್ಸ್ ಕೃತುನ 1 ವರ್ಷದ ಮಗುನ ಟಾರ್ಪಲ್ ಹಾಸ್ಕೊಂಡು ಅದ್ರ ಮೇಲೆ ಕೂರಿಸ್ಬಿಟ್ಟು, ಮಣ್ಣು ಗಾರೆನೆಲ್ಲ ಏನಿಲ್ಲ, ಶೆಡ್ ಹೋಟ್ಲು ಅಂದರೆ ನಿಮ್ಗೆ ಗೊತ್ತಿರುತ್ತೆ, ಶೆಡ್ಡು ಗ್ರೀನ್ ಥರ ಬಿಟ್ಟಿರ್ತಾರೆ, ಗಲೀಜಿರ್ತಿತ್ತು. ಎಷ್ಟು ಕ್ಲೀನಾಗಿ ಇಟ್ಕೊತಿದ್ದೆ ನಾನು. ಆದ್ರೂ ಮಗು, ಚಿಕ್ಕ ಮಗು ಇನ್ನೂ ನಡೀತಾ ನಡೀತಾನೆ ಬಿದ್ಬಿಡೋಳು. ಅಂಥ ಟೈಮಲ್ಲಿ ನಮ್ಮ ಸಂತುಗೆ ಕುಕ್ಕರು ಬ್ಲಾಸ್ಟ್ ಆಗ್ಬಿಟ್ಟು ಕಾಲು ಇಲ್ಲಿಂದ ಹಿಡಿದು ಇಲ್ಲಿ ತನಕ ಫುಲ್ಲು ಸ್ಕಿನ್ ಎಲ್ಲ ಬರ್ನ್ ಆಗೋಗ್ಬಿಟ್ಟಿತ್ತು. ಆ ಟೈಮಲ್ಲಿ ನಮ್ಮಮ್ಮ ಅಳಿನ್ ನೋಡಬೇಕು ಅಂತ ಹೇಳಿ ಬಂದಿತ್ತು. ಬೆಣ್ಣೆ ಎಲ್ಲ ತೊಗೊಂಡು ಊರಿಂದ. ಯಾರೂ ಬಂದಿರಲಿಲ್ಲ ಫ್ರೆಂಡ್ಸ್. ನಾವು ನನ್ನ ಗಂಡಂಗೆ ಅಷ್ಟು ಇದಾಗಿದ್ರು ಕೂಡ ಒಬ್ಬರೇ ಒಬ್ಬರು ಬಂದು ಹೆಂಗಿದ್ಯಾ ಅಂತ ವಿಚಾರಿಸ್ತಿಲ್ಲ, ಕಾಲ್ ಏನೋ ಮಾಡಿದ್ರೇನೋ ಅಷ್ಟೇ. ಅಲ್ಲಿಗಾಗಿ ನಮ್ಮಮ್ಮ ಒಂದೇ ಬಂದಿದ್ದು, ಅಳಿಂಗೆ ಕಾಲೇಟಾಗೈತೆ ನೋಡಬೇಕು ಅಂತೇಳಿ 5 ಸೇರು ಬೆಣ್ಣೆ ತಗೊಂಡು ಬಂದಿತ್ತು. ಆ ಟೈಮಲ್ಲಿ ಕೃತುನ್ನ ಈ ಗಲೀಜೊಳಗಡೆ ಎಲ್ಲ ಒಂದು ವರ್ಷದ ಮೇಲೆ 3 ತಿಂಗಳು ನನ್ನ ಮಗುಗೆ, ನಾನು ಬಂದು 3 ತಿಂಗಳಾಗಿತ್ತು ಬೆಂಗಳೂರಿಗೆ, ಈ ಮಗುನ ಇಲ್ಲಿ ಗಲೀಜೆಲ್ಲ ಇಟ್ಕೊಂಡು ಹಿಂಗೆ ಮಾಡ್ತಾವಳಲ್ಲ ಅಂತ ನಮ್ಮ ಅಮ್ಮನ ಕಣ್ಣಲ್ಲಿ ನೋಡೋಕ್ಕಾಗ್ದಾನೆ ಅವತ್ತು ಹೊತ್ಕೊಂಡು ನನ್ನ ಕೈಲೆಲ್ಲ ಮಾತಾಡಿ, ಮಗು ನಾನು ಕರ್ಕೊಂಡು ಹೋಗ್ತೀನಿ, ನೀನು ನಿನ್ನ ಗಂಡ ನೀವು ಹೆಂಗೋ ನಿಮ್ಮ ಹಣೆ ಪಾಡು ನೀವು ಹೊತ್ತಿ, ಮಗುನ ನಾನು ಅಲ್ಲಿ ಸಾಕ್ತಾ ಇರ್ತೀನಿ, ಇನ್ನೂ ಚಿಕ್ಕೋಳು ಅವಳು, ಒಂದು ವರ್ಷದ ಮೇಲೆ 3 ತಿಂಗಳು ಅಂತೇಳಿ ನಮ್ಮಮ್ಮ ಕರ್ಕೊಂಡೋಯ್ತು. ನಮ್ಮಮ್ಮ ಕರ್ಕೊಂಡು ಹೋದ್ಮೇಲೆ ನಮ್ಮ ಸ್ವಂತ ಊರವರು ಅವರು ಕರ್ಕೊಂಡು ಹೋಗೋರು, ನಮ್ಮ ಅಮ್ಮನೂ ಕರ್ಕೊಬರೋದು. ಅಲ್ಲೊಂದು 2 ತಿಂಗಳು ಇಲ್ಲೊಂದು 2 ತಿಂಗಳು ಇರೋಳು. ಆ್ಯಂಡ್ ನಾವು ಮಧ್ಯ ಮಧ್ಯ ಹಬ್ಬಗಳಿಗೆಲ್ಲ ಕ್ಲೀನಿಂಗು ಉಜ್ಜಕ್ಕೆಲ್ಲ ಹೋಗ್ಬೇಕಿತ್ತಲ್ಲ ಬೇರೆಯವ್ರದ, ಆಗ ನಾವು ಹೋದಾಗ ನಾವು ಕರ್ಕೊಬರೋ, ಮಧ್ಯ ಮಧ್ಯದಲ್ಲಿ ಸಂತುನು ಹೋಗೋದು, ಅವಾಗ ಸಂತುನು ಕರ್ಕೊಬರೋದು. ಹಾಗೆ ನಮ್ಮ ಚಿನ್ನಿ ನಮ್ಮ ಪಾಪು ಎಲ್ಲ ತಾವು ಇದ್ದು ಅಭ್ಯಾಸ ಆಗೋಳೆ, ಅಪ್ಪ ಅಮ್ಮನ್ನ ಬಿಟ್ಟು ಅವಳು ಅಭ್ಯಾಸ ಆಗಿರ್ತಾಳೆ. Because ನಮ್ಮ ಮನೆ ಅವ್ರ ಅಜ್ಜಿ ತಾತ ನನ್ನಕ್ಕಿಂತನೂ ಮೀರಿದ ಪ್ರೀತಿ ಕೊಡ್ತಾರೆ. Because ಅವಳು ಏನು ಕೇಳ್ತಾಳೆ ಅದೇನೇ ಅಂತೆ. ಅವಳು ಹಠ ಮಾಡಿರೋದು ನೀವು ಕೇಳ್ಬಿಟ್ರೆ ನಗ್ತೀರ, ಅಷ್ಟು ಚಂಡಿ ಅವತಾರ. ಅವಳು ಏನು ಕೇಳ್ತಾಳೆ ಅದನ್ನೇ ಮಾಡ್ಕೊಡ್ತೈತೆ ನಮ್ಮಮ್ಮ. ಹಾಗಾಗಿ ಅವಳು ಯಾವುದೇ ರೀತಿಯಾದ ಚಂಡಿ ಇಲ್ಲ, ಅಲ್ಲ ಸಾರಿ ನನ್ನ ಕೇಳ್ತಾ ಇಲ್ಲ ನಮ್ಮ ಅಮ್ಮ ಬೇಕು ಅಂತೇಳಿ. ಒಂದು ವರ್ಷದ ಮೇಲೆ 3 ತಿಂಗಳಿಗೆ ಅವಳು ಅಮ್ಮನ್ನ ಬಿಟ್ಟು ಇದ್ಲು, ಅವಳು ಇವಾಗಲೂ ಕೂಡ ಇರ್ತಾಳೆ. And next question, ನಿಮ್ಮ ದೊಡ್ಡಪ್ಪ ಎಲ್ಲಿ? ನಮ್ಮ ದೊಡ್ಡಪ್ಪ ಇಲ್ಲ. ಅವರು ನಮ್ಮ ದೊಡ್ಡಣ್ಣ 9ನೇ ಕ್ಲಾಸ್ ಮುಗಿದು 10ನೇ ಕ್ಲಾಸ್ಗೆ ಹೋಗ್ತಾಯಿದ್ರು. ನಾವಿನ್ನೂ ಚಿಕ್ಕ ಮಕ್ಕಳು, ನಾನು ನನ್ನ ತಂಗಿ ಹಾಲು ಕುಡಿಯೋ ಮಕ್ಕಳಂತೆ. ಸೊ ನಮ್ಮ ದೊಡ್ಡಪ್ಪನೇ ಅಂತೆ ಆ ಟೈಮಲ್ಲಿ ನಮಗೆ ಹಾಲು ಬಿಡಿಸ್ತಾರೆ ಅಂತ ಅಂತಾರಲ್ಲ ಗೊತ್ತಾ, ಅದನ್ನು ಹಾಲು ಬಿಡ್ಸೋಕ್ಕೆ ನಮ್ಮ ದೊಡ್ಡಪ್ಪನೇ ನಮ್ಮನ್ನ ಕರ್ಕೊಂಡೋಗಿ ಅಲ್ಲಿ ಇರಿಸ್ಕೊಂಡಿತ್ತಂತೆ, ಹಾಲು ಬಿಡ್ಲಿ ಇವರು ಅಂತ ಹೇಳಿ. ನಾನು ಇನ್ನೂ ಚಿಕ್ಕ ಮಗು, ಹಾಲು ಕುಡಿಯೋ ಮಗು. ಆ ಟೈಮಲ್ಲಿ ನಮ್ಮ ಅಣ್ಣ ಹಿರಿಯವರು ಒಂದು SLC, ನಮ್ಮ ಚಿಕ್ಕಣ್ಣ ಒಂದು 6ನೇ ಕ್ಲಾಸು 7ನೇ ಕ್ಲಾಸು ಇರ್ತಾರೆ. ಸೊ ಆ ಟೈಮಲ್ಲಿ ನಮ್ಮ ದೊಡ್ಡಪ್ಪ ಒಂಥರ ಅಪೆಂಡಿಕ್ಸ್ ಥರ ಏನೋ ಆಗೋಗಿ ಡೆತ್ ಆದರು. ಚಿಕ್ಕ ವಯಸ್ಸಿಗೆ ಡೆತ್ ಆದರು. ನಮ್ಮ ದೊಡ್ಡಮ್ಮಗೂ ಚಿಕ್ಕ ಏಜು. ಸೊ ನಮ್ಮ ಫ್ಯಾಮಿಲಿಲಿ ಆಗಿದ್ದು ಈ ಥರ ಆಗಿದ್ದು ನಮ್ಮ ದೊಡ್ಡಮ್ಮಂಗೆ, ನಮ್ಮ ದೊಡ್ಡಮ್ಮಂಗೆ ಬಿಟ್ಟರೆ ನನಗೆ, ಅದರಲ್ಲೂ ನನಗೆ ತೀರಾ ಚಿಕ್ಕ ವಯಸ್ಸಿಗೆ ಆಯಿತು. ನಮ್ಮ ಇಡೀ ಫ್ಯಾಮಿಲಿಲಿ ಯಾರಿಗೂ ಈ ಥರ ಆಗಿಲ್ಲ, ನಾನು ಒಬ್ಳಿಗೆ ಆಗಿರೋದು.
ಆ್ಯಂಡ್ ಅಕ್ಕ, ನಿಮಗೆ ಅಮೌಂಟ್ ಬರುತ್ತಾ ಅಂತ ಕೇಳಿದ್ದಾರೆ. ಹೌದು, ಫಸ್ಟ್ ಪೇಮೆಂಟ್ ಬಂದಿದೆ, second payment on the way ಇದೆ, ಬಂದಾಗ ಖಂಡಿತ ಹೇಳ್ತೀನಿ. ನಿಮ್ಮ ಸಂತು ಇದೇ ಮನೆಗ ನಿಮ್ಮನ್ನ ನೋಡೋಕ್ಕೆ ಬಂದಿದ್ದು? ಇಲ್ಲ, ನಿಜವಾಗ್ಲೂ ಇಲ್ಲ. 5 ಇಯರ್ಸ್ ಅಂದರೆ ನಿಮಗೆ ಗೊತ್ತು, ಸ್ವಂತ ಮನೆ ಆದರೆ ಹಿಂಗೆ ಇಲ್ಲೇ ಇರ್ಬೋದು. 5 ಇಯರ್ಸ್ ಅಂದರೆ ನಾವು ಮುಂಚೆ ಬಂದು ರಾಮಯ್ಯ ಲೇಔಟಲ್ಲಿ ಇದ್ದಿದ್ದು. ಪಾಟಿದಾರ್ ಸಮಾಜ ಅಂತ ಇದೆ 8th ಮೈಲಲ್ಲಿ. ಸೊ ಅದ್ರ ಹಿಂದೆ ರಾಮಯ್ಯ ಲೇಔಟ್ ಅಂತ ಬರುತ್ತೆ. ಪಾಟಿದಾರ್ ಸಮಾಜ ಅಂತ ಒಂದು ಕನ್ವೆನ್ಷನ್ ಹಾಲ್ ಇದೆಯಲ್ಲ, ಅದ್ರ ಬ್ಯಾಕ್ ಸೈಡೇ ರಾಮಯ್ಯ ಲೇಔಟು, ಅಲ್ಲಿ ನಾವು ಇದ್ದಿದ್ದು. ಆವಾಗ ನಮ್ಮ ಅಣ್ಣ ಸಿಂಗಲ್ ಮನೆ ಮಾಡಿತ್ತು, because owner ಶಿವಮೊಗ್ಗದಲ್ಲೇನೋ ಇದ್ರು. ಒಂದೇ ಹೌಸ್ ಅದು, ಫುಲ್ಲು ಕಾಂಪೌಂಡ್ ಇತ್ತು, 3 ಬೆಡ್ರೂಮ್ ಇತ್ತು, ಫುಲ್ಲು ದೊಡ್ಡ ಮನೆ ಅದು. ಆವಾಗಲೇ 15,000 ಕೊಡ್ತಿತ್ತು ನಮ್ಮಣ್ಣ 2019ರಲ್ಲಿ ಆ ಮನೇಲಿ ಇದ್ದಿದ್ದು. 15,000 ಕೊಡ್ತಿತ್ತು. ತ್ರಿಬಲ್ ಬೆಡ್ರೂಮು ಆ್ಯಂಡ್ 2 ವಾಶ್ರೂಮ್ ಇತ್ತು, ಒಂದು ಅಡುಗೆ ಮನೆ ದೊಡ್ಡದು, ಒಂದು ಹಾಲು ಆ್ಯಂಡ್ ಬಾಲ್ಕನಿ ಆ್ಯಂಡ್ ಮುಂದ್ಗಡೆ ಪ್ಲೇಸಸ್ಸು, ಹೂವಿನ ಗಿಡಗಳು ಹಾಕೊಳ್ಳೋಕ್ಕೆ ಅಂಥ ದೊಡ್ಡ ಮನೆ. ಸೊ ಸಂತು ಅವರು ಅಲ್ಲಿಗೆ ನೋಡೋಕೆ ಬಂದಿದ್ದು. ಅವ್ರೊಂದು ಮಾತು ಹೇಳಿದ್ರು, ನಮ್ಮ ಮನೆ ನೋಡೇ ಇವ್ರು ಇಷ್ಟು ರಿಚ್ ಆಗಿದ್ದಾರೆ, ನನಗೆ ಹೆಣ್ಣು ಕೊಡ್ತಾರಾ ಅಂತ ಸಂತುಂಗೆ ಒಂದು ಮನಸ್ಸಲ್ಲಿ ಏನೋ ಒಂಥರ ಡೌಟ್ ಬಂದಿತ್ತಂತೆ. ಅವರು ನನ್ನ ಹತ್ರ ಶೇರ್ ಮಾಡ್ಕೊಂಡಿದ್ರು ಅದನ್ನು. ಆ್ಯಂಡ್ ನೆಕ್ಸ್ಟ್ ಕ್ವಶನ್, ನಿಮ್ಮ ಅಣ್ಣ ಏನು ಕೆಲಸ ಮಾಡ್ತಾರೆ ಸಿಸ್ಟರ್? ನಮ್ಮ ಹಿರಿಯಣ್ಣ ಬಂದು ರಿಯಲ್ ಎಸ್ಟೇಟ್ ಬಿಸ್ನೆಸ್ ಮಾಡ್ತಾರೆ. ನಮ್ಮ ಚಿಕ್ಕಣ್ಣ ಬಂದು ಅವ್ರದ್ದು ಓನ್ ಶಾಪ್ ಇದೆ, ಎಲ್ಲ ಥರ ಡ್ರೈ ಫ್ರೂಟ್ಸು, ಮಸಾಲ ಅದು, ಹಾಗೆ ರೈಸ್ ಐಟಮು ಪ್ರತಿಯೊಂದನ್ನು ಮಾಡ್ತಾರೆ. ಅವ್ರದ್ದು ಸ್ವಂತ ಶಾಪ್ ಇದೆ. ನೆಕ್ಸ್ಟ್ ವ್ಲಾಗ್ ಅಡ್ರೆಸ್ ಎಲ್ಲ ಕೇಳಿದ್ದೀರಾ, ಬೇಡ ಹೇಳಲ್ಲ. ನಿಯರ್ ಮಂಜುನಾಥ್ ನಗರ ಅಷ್ಟೇ. ನಿಮ್ಮ ದೊಡ್ಡಮ್ಮಂಗೆ ಮಕ್ಕಳಿಲ್ವಾ, ಅವರು ಒಬ್ಬರೇ ಇರೋದಾ? ಈಗ ತಾನೇ ಹೇಳಿದ್ದೀನಿ, ಇಬ್ಬರು ಗಂಡು ಮಕ್ಕಳಿದ್ದಾರೆ, ಹೆಣ್ಮಕ್ಳಿಲ್ಲ. ಸೊ ನಾವು ತಂಗಿ ಮಕ್ಕಳಾಗಿರೋದ್ರಿಂದ ನಮ್ಮ ದೊಡ್ಡಮ್ಮಂಗೆ ತಂಗಿ ಮಕ್ಕಳು ಅಂತ ಹೇಳಿ ತುಂಬ ಪ್ರೀತಿ ಇದೆ. ಹಾಗೆ ನಮಗೂ ಕೂಡ ನಮಗೂ ತುಂಬ ಪ್ರೀತಿ ಇದೆ. ನಾವು ಚಿಕ್ಕ ವಯಸ್ಸಿಂದ ಜೊತೆಲೇ ಬೆಳೆದಿರೋದ್ರಿಂದ ನಾನು ನಮ್ಮ ಅಣ್ಣದಿರು ಎಲ್ಲರೂ, ಸೊ ನಮಗೆ ಅದೇ ಥರ ಬಾಂಡಿಂಗ್ ಇದೆ ಇವಾಗೂ. How is Kritu? ನಿಮ್ಮನ್ನ ಬಿಟ್ಟು ಇರಕ್ಕೆ ಕೇಳ್ತಾಳ? ಫಸ್ಟ್ ಟೈಮ್ ಅಲ್ವಾ? ಫಸ್ಟ್ ಟೈಮ್ ಅಲ್ಲ ಇದು, ತುಂಬ ಅದೇ ಹೇಳದ್ನಲ್ಲ.
ಆ್ಯಂಡ್ ತುಂಬ ಜನಗಳಿಗೆ ಇನ್ನೂ ಡೌಟ್ ಇದೆ, ನಮ್ಮದು ಲವ್ ಮ್ಯಾರೇಜಾ ಅರೇಂಜ್ ಮ್ಯಾರೇಜಾ ಅಂತ. ನಿಜವಾಗ್ಲೂ ನಮ್ಮದು ಅರೇಂಜ್ ಮ್ಯಾರೇಜು, ಬಟ್ ನಾವು ಅಷ್ಟು ಚೆನ್ನಾಗಿದ್ದೋ ಅದಕ್ಕೆ ದೇವ್ರಿಗೂ ಕೂಡ ಸಹಿಸೋಕ್ಕಾಗಲಿಲ್ಲ, ಸಂತುನ ಕರ್ಕೊಂಬಿಟ್ರು. ಆಲ್ಮೋಸ್ಟ್ ನಿಮ್ಮ ರೀಸೆಂಟ್ ಕ್ವಶನ್ಗಳಿಗೆ ಜಾಸ್ತಿ ನಾನು ಆನ್ಸರ್ ಮಾಡಿರೋದು. ತುಂಬ ಹಳೆಯ ಕ್ವಶನ್ಸಲ್ಲಿ ಜಾಸ್ತಿ ನನ್ನ ಗಂಡನ ಕಡೆಯವ್ರದ್ದೇ ಜಾಸ್ತಿ ಕ್ವಶನ್ಸ್ ಇದೆ. ನಾನು ಜಾಸ್ತಿ ಅವ್ರ ವಿಚಾರಕ್ಕೆ ತಲೆ ಕೆಡಿಸ್ಕೊಳ್ಳೋದು ಇಲ್ಲ, ತಲೆ ಹಾಕೋದು ಇಲ್ಲ. ಹಾಗಾಗಿ ಅವ್ರ ವಿಚಾರಗಳನ್ನ ನಾನು ಜಾಸ್ತಿ ಎತ್ತುತ್ತಾ ಇಲ್ಲ. ಈಗ ರೀಸೆಂಟಾಗಿ ಬಂದಿರೋ ಕ್ವಶನ್ಸ್ಗಳಿಗೆ ಮಾತ್ರ ನಾನು ಆನ್ಸರ್ ಕೊಡ್ತಾ ಇದ್ದೀನಿ. ಇನ್ನೂ ಏನಾದರೂ ಡೌಟ್ಸ್ ಇತ್ತು, ಇನ್ನೂ ಏನಾದರೂ ನನ್ನ ಲೈಫ್ ಬಗ್ಗೆ ನೀವು ಕೇಳಬೇಕು ಅಂತ ಅನಿಸಿದ್ರೆ ದಯವಿಟ್ಟು ಕಾಮೆಂಟ್ ಮಾಡಿ. ನೆಕ್ಸ್ಟ್ ವ್ಲಾಗಲ್ಲಿ ಇನ್ನೊಂದು ಕ್ವಶನ್ ಆ್ಯಂಡ್ ಆನ್ಸರ್ಸ್ ರೌಂಡ್ ಮಾಡ್ತೀನಿ. ಆ್ಯಂಡ್ ನಮ್ಮ ಹೋಟೆಲಲ್ಲಿ ಹೋಗಿ ಮಾಡ್ಬೋದು ಅಂತ ಹೇಳ್ತೀರಾ, ಅದು ಏನಾಗಿದೆ ನಮ್ಮ ಹೋಟ್ಲು, ಯಾರು ನಡೆಸ್ತಾ ಇದ್ದಾರೆ, ಹೇಗಾಯಿತು, ಏನಾಯಿತು ಅಂತ ಹೇಳಿ ಮುಂದೆ ಹೇಳ್ತಾ ಇದ್ದೀನಿ, ನೀವು ಕೇಳಿಸ್ಕೊಳ್ಳಿ. ಈ ವಯಸ್ಸಿಗೆ ಆಗಿರೋ ಎಕ್ಸ್ಪೀರಿಯನ್ಸ್ ಪ್ರಕಾರ ಏನು ಅಂತ ಹೇಳಿದ್ರೆ, ಮದುವೆ ಆದಮೇಲೆ ಇನ್ನೊಬ್ಬರ ಮಾತನ್ನ ಕೇಳಬಾರ್ದು. ಅಂದರೆ ಹೆದ್ರುಕೊಂಡು ಕೇಳೋದು, ಅಥವಾ ನಾವು ಅವ್ರನ್ನ ಸಾಕಿದ್ದಾರೆ ನಮ್ಮನ್ನ ಅನ್ನೋ ರೆಸ್ಪೆಕ್ಟಿಗೆ ಕೇಳೋದು, ಅಥವಾ ಅವ್ರ ಅಂಡರಲ್ಲಿ ನಾವು ಬೆಳೆದು ಅವ್ರ ಅಂಡರಲ್ಲಿ ನಮ್ಮನ್ನು ಸಾಕಿದ್ರು ಹಾಗಾಗಿ ನಾವು ಅವ್ರ ಮಾತು ಕೇಳೋದು ಮತ್ತೊಂದು ಅಂತ ಹೇಳಿ ಕೇಳಬಾರ್ದು. ನಮ್ಮ ಸ್ವಂತ ಬುದ್ಧಿ ನಮ್ಮ ಕೈಲಿರಬೇಕು, ನಮ್ಮ ಹೆಂಡತಿ ಮಕ್ಕಳನ್ನ ನಾವೇ ಸಾಕಬೇಕು.
ಕಡೆಗೆ ಸಂಬಂಧಪಟ್ಟಿದ್ದ ಕ್ವಶನ್ಸ್ಗಳಿದೆ, ಅದಕ್ಕೆ ಮೇಯ್ನ್ ಅದೇ ಟಾಪಿಕ್, ಅದಕ್ಕೆ ಆನ್ಸರ್ ಮಾಡ್ತೀನಿ. ಆ್ಯಂಡ್ ನಿಮ್ಮ ಹೋಟೆಲ್ ಏನು ಮಾಡಿದ್ರಿ? ನಮ್ಮ ಹೋಟೆಲ್ ನಾನು ಏನು ಮಾಡೋಕ್ಕಾಗುತ್ತೆ? ನನಗೆ ಏನು ನನ್ನ ಗಂಡಂದೇ ಏನೂ ಕೊಟ್ಟಿಲ್ಲ ಅಂತ ಹೇಳಿದ್ರೆ ಇನ್ನು ಹೋಟ್ಲು ಕೊಡ್ತಾರಾ? ಸೊ ಒಂದು ಶೆಡ್ ಹೋಟೆಲು ಅದು. ಅದಕ್ಕೆ ನಾವು 1.5 ಲಕ್ಷ ಕೊಟ್ಟು ಸಂತು ಅವ್ರ ಅಣ್ಣಯ್ಯ ಕೆಲ್ಸಕ್ಕೆ ಹೋಗ್ತಿದ್ರು. ಬಿಸ್ನೆಸ್ಸ ದೊಡ್ಡದಾಗಿ ಮಾಡಬೇಕು, ಚೆನ್ನಾಗಿ ಬೆಳಿಬೇಕು ಅಂತ ಹೇಳಿ ಅಣ್ಣನ್ನ ಕರ್ಕೊಂಡು ಅದು ದೊಡ್ಡ ಹೋಟ್ಲು ಮಾಡಿದ್ದು. ಸೊ ಇನ್ನೊಬ್ಬ ಅಪ್ಪು ಅಂತಿದ್ದ, ಬಿಟ್ಟಾಕಿ. ನಂಗೆ ಅವನ ಬಗ್ಗೆನೂ ಮಾತಾಡೋಕ್ಕೆ ಇಷ್ಟ ಇಲ್ಲ, ಯಾರ ಬಗ್ಗೆನೂ ಅಥವಾ ಯಾರ ಹೆಸ್ರು ತೆಗಿಯೋಕ್ಕೂ ನನಗೆ ಇಷ್ಟ ಇಲ್ಲ. ಯಾವ ಪರ್ಸನ್ಸು ನನ್ನ ವ್ಲಾಗಲ್ಲಿ ತೆಗಿಯೋಕ್ಕೆ ನನಗೆ ಇಷ್ಟನೇ ಇಲ್ಲ. ಸೊ ಆ ಥರ ಹೋಟ್ಲು ಮಾಡಿದಾಗ ಆ ಶೆಡ್ ಹೋಟ್ಲು ಇನ್ನೂ ಇದೆ, ಅವರ ಸಂತೋರ ಅಣ್ಣ ಅದಕ್ಕೆ ನಡೆಸ್ಕೋತಾ ಇದ್ದಾರೆ. ಇನ್ನೊಂದು ಆಟೋಮೊಬೈಲ್ ಕ್ಯಾಂಟೀನ್ ಇತ್ತಿತ್ತು. ನನ್ನ ಗೋಲ್ಡ್ನ ಇಟ್ಬಿಟ್ಟು ನನ್ನ ಗಂಡ ಸಾಯೋದು ಒಂದು ವರ್ಷ ನನಗೆ, ಅವಾಗಿನ್ನ ಚೆನ್ನಾಗಿದ್ದು. ಆಟೋ ಫುಲ್ ಹೋಗ್ಬಿಟ್ಟಿತ್ತು, ಕೇಜು ಅದು ಕಬ್ಬಿಣದ್ದು, ಅದು ಹೋಗ್ಬಿಟ್ಟಿತ್ತು, ಹುಳ ಒಂಥರ ನೀರು ಹಾಕಿ ಹಾಕಿ. ಆಗ ನನ್ನ ಸಂತು ಹೊತ್ಕೊಂಡು ಮನೆ ಕಂಡ ಏನು ಮಾಡೋದು ಅಂತ ಬೇರೆಯವರೆಲ್ಲ ಮಾರಾಕ್ಬಿಡು, ನೀನು ಹಂಗೆ ಮಾಡ್ತೀಯ, ನೀನು ಹಿಂಗೆ ಮಾಡ್ತೀಯ, ಮಾರಾಕ್ಬಿಡು, ನಿನ್ಗೆ ಏನಕ್ಕೆ ಅಂತೆಲ್ಲ ಅಂದರು. ನಾನು ನನ್ನ ಗಂಡನ ಜೊತೆ ಅವತ್ತು ನಿಂತ್ಕೊಂಡು ಆಟೋನ ರೆಡಿ ಮಾಡ್ಸೋಕ್ಕೆ ದುಡ್ಡಿಲ್ಲ, 1.5 ಲಕ್ಷ 2 ಲಕ್ಷ ಬೇಕು ಅಂದಿದ್ದಕ್ಕೆ ನನ್ನ ಒಡವೆನ ಇಟ್ಬಿಟ್ಟು ನೀನು ಆಟೋ ರೆಡಿ ಮಾಡಿಸು ಅಂತ ಹೇಳಿದವಳು ನಾನು. ನನ್ನ ಹೆಂಡತಿಯಾಗಿ ನನ್ನ ಕರ್ತವ್ಯ ನಾನು ಮಾಡಿದೆ. ಸೊ ನನ್ನ ನೆಕ್ಲೆಸ್ಸು ಮತ್ತು ಓಲೆ ಸಂತದ್ದು ಉಂಗುರಗಳೆಲ್ಲ ಇತ್ತು. ನಾನು ಅದು ಗಂಗೂರಲ್ಲೇ ಇತ್ತು, ನನ್ನ ಬೀರಲ್ಲಿ, ನನ್ನ ಬೀರಿತ್ತಲ್ಲ ಗಂಗೂರಲ್ಲಿ, ಅಲ್ಲಿಟ್ಟಿದ್ದೆ. ಸೊ ಅಲ್ಲಿ ಅದನ್ನು ತೊಗೊಂಡೋಗಿ ಅವ್ರ ಅಮ್ಮಂಗೂ ಎಲ್ಲ ಹೇಳಿ ಒಡವೆನ ಪ್ಲೆಡ್ಜ್ ಮಾಡಿ 1.5 ಲಕ್ಷನ ತಂದು ಆಟೋ ರೆಡಿ ಮಾಡಿಸಿದ್ದು. ಬಟ್ ಇವಾಗ ಅವರು ಯಾರೂ ಒಡವೆನೂ ಬಿಡಿಸ್ಕೊಡ್ಲಿಲ್ಲ ನನಗೆ, ಅಥವಾ ಆಟೋನೂ ಕೊಟ್ಟಿಲ್ಲ. ಏನಕ್ಕೆ ಅಂತ ಹೇಳಿದ್ರೆ ಅವರ ಸೋದ್ರು ಮಾವ, ಸೋದ್ರು ಮಾವ ಮೀನ್ಸ್ ನಮ್ಮ ಅತ್ತೆಯ ತಮ್ಮ. ಓಕೆ, ಅತ್ತೆಯ ತಮ್ಮ, ನೀವು ಅರ್ಥ ಮಾಡ್ಕೊಳ್ಳಿ, ನನ್ನ ಮಾವ ಏನಲ್ಲ. ಓಕೆ, ಎಲ್ಲನೂ ಮಾಡಿಬಿಟ್ಟಿದ್ದಾರೆ ಫ್ರೆಂಡ್ಸ್ ನನಗೆ. ನಮ್ಮ ಅತ್ತೆಯ ತಮ್ಮ ಇದ್ದಾರಲ್ಲ ಸೋದ್ರ ಮಾವ, ಅವರೇನೋ ಮದುವೆಕ್ಕಿಂತ ಮುಂಚೆಗೆ ಸಂತುಂಗೆ ಆಟೋ ಮಾಡಿಕೊಟ್ಟಿದ್ರಂತೆ, ಅವ್ರ ದುಡ್ಡಲ್ಲಿ ಮಾಡಿಕೊಟ್ಟಿದ್ರಂತೆ ಆಟೋನ. ಸೊ ಅವ್ರು ಏನಂದ್ರು, ಅದೇ ನಾವು ಮಾತುಕತೆ ಕೂತ್ಕೊಂಡಾಗ ನಾನು ಹಾಕ್ಕೊಟ್ಟಿದ್ದು ಆಟೋನ, ನನ್ನ ದುಡ್ಡು ನಾನು ಹಾಕ್ಕೊಟ್ಟಿದ್ದೆ ಅಂದರು. ಇನ್ನು ಮೊಬೈಲ್ನೇ ನನ್ನ ಗಂಡ ಸತ್ತೋಗಿ 6 ತಿಂಗಳಾದ್ಮೇಲೆ ನನ್ನ ಗಂಡನ ಮೊಬೈಲ್ ನನಗೆ ಕೊಟ್ಟಿದ್ದಾರೆ. ಅಥವಾ ಒಡವೆಗಳೆಲ್ಲ ಆ ಥರ ಪ್ರೀ ಪ್ಲ್ಯಾನ್ ಮಾಡಿ ನನ್ನ ಹತ್ರ ಒಡವೆಗಳೆಲ್ಲ ಹೆಂಗೆ ನನಗೆ ನಾಜೂಕಾಗಿ ನನ್ನ ಎಮೋಷನಲ್ ಆಗಿದ್ದಾಗ ನನಗೆ ಮೈಂಡ್ ವಾಶ್ ಮಾಡಿ ಹೇಗೆ ಪ್ಲ್ಯಾನ್ ಮಾಡಿ ಒಡವೆಗಳೆಲ್ಲ ಇಸ್ಕೊಂಡ್ರು ಎಲ್ಲ ಹೇಳಿದ್ದೀನಿ. ಅಂತಹದ್ರಲ್ಲಿ ಈಗ ಆಟೋ ಕೊಡ್ತಾರೆ? Because ಆಟೋನ ಯಾರ ಹತ್ರನೋ ತಗೊಂಡಿದ್ದು, ಅದನ್ನು ಸೆಕೆಂಡ್ಸ್ಗೆ ದುಡ್ಡು ಕೊಟ್ಟು, ಅದ್ರದ್ದು ಡಾಕ್ಯುಮೆಂಟ್ಸು ಇಲ್ಲ, ಏನೂ ಇಲ್ಲ, ನನ್ನ ಗಂಡನ ಹೆಸ್ರಲ್ಲಿ ಇರಲಿಲ್ಲ. ನನ್ನ ಗಂಡನ ಹೆಸ್ರಲ್ಲಿ ಇದ್ದಿದ್ರೆ ಮೋಸ್ಟ್ಲಿ ನನಗೆ ಬಂದಿರೋದೋ ಏನೋ. ಹಾಗಾಗಿ ಅವ್ರು ಏನೂ ಕೊಟ್ಟಿಲ್ಲ ಅಂದ್ರೆ ನಾವು ನಮ್ಮ ಅಣ್ಣನೂ, ನಮ್ಮ ಅಣ್ಣ ಒಂದೇ ಮಾತು ಹೇಳಿದ್ದು, ನಿನ್ಗೆ ಅನ್ಯಾಯ ಮಾಡ್ತಾರ, ಅನ್ಯಾಯ ಮಾಡಿ ಬದುಕಲಿ ಬಿಡು, ನಿನ್ನ ಮಗುಗೆ ನೀನು ಏನು ಬೇಕೋ ಅದು ಸಿಕ್ಕೇ ಸಿಗುತ್ತೆ ಅಂದ್ಬಿಟ್ಟು ನಾವು ಏನೂ ಕೇಳೋಕ್ಕೋಗ್ಲಿಲ್ಲ. ಅವ್ರು ಕೊಡಲ್ಲ ಅನ್ನೋದು ನಮಗೆ ಗೊತ್ತು. ಆ್ಯಂಡ್ ಅಂಥವ್ರ ಜೊತೆ ಬೀದಿಲಿ ನಿಂತ್ಕೊಂಡು ದೊಂಬರಾಟ ಆಡೋಕೆ ನಮಗೂ ಇಷ್ಟ ಇಲ್ಲ. ನಾನು ಆಟೋ, ನನ್ನ ಅಳಿಯಿಂಗೆ ನಾನು ಆಟೋ ಹಾಕೊಟ್ಟಿದ್ದೆ ನನ್ನ ದುಡ್ಡು ಅಂತ ಅಂದಮೇಲೆ, ಅಳಿಯ ಸತ್ತ ಮೇಲೆ ಇನ್ನೇನು ಹೇಳೋಕ್ಕಾಗುತ್ತೆ? ಅಳಿಯ ಬದುಕಿದಾಗೆ ಹೇಳಬೇಕಿತ್ತು, ನಮ್ಮ ಅಕ್ಕನ ಮಗ ನಾನು ಹಾಕೊಟ್ಟಿದ್ದೆ, ನಂದು ಆಟೋ ನಾನು ಕೊಟ್ಬಿಡು, ನಾನು ಮಾಡಿಕೊಟ್ಟಿದ್ದೆ, ನೀನು ಬದುಕಲಿ ಅಂತ ನೀನು ಅಂತ ಹೇಳಬೇಕಿತ್ತು. ಸತ್ತ ಮೇಲೆ ಎಲ್ರೂ ನಾವು ನಮ್ಮದು, ನಾವು ಒಡವೆ ಮಾಡಿಸಿದ್ದು, ನಾವು ಹಾಸ್ಪಿಟ್ಲಿಗೆ ದುಡ್ಡು ಕೊಟ್ಟಿದ್ದು, ನಾನು ಆಟೋ ಹಾಕ್ಕೊಟ್ಟಿದ್ದೆ ಅಂತ ಎಲ್ಲವನ್ನ ಅವರೇ ಇಟ್ಕೊಂಡ್ರು. ನನಗೆ ಒಂದೇ ಒಂದು ನಯ ಪೈಸಾ ಕೂಡ ಕೊಟ್ಟಿಲ್ಲ ಫ್ರೆಂಡ್ಸ್. ಇನ್ನು ನಾನು ಹೋಗಿ ಅಲ್ಲಿ ಹೋಗಿ ಹೋಟ್ಲು ಮಾಡೋಕ್ಕಾಗತ್ತಾ? ಆ್ಯಂಡ್ ನಾನು ಒಬ್ಬಳು ಹೋಗಿ ಅಷ್ಟು ದೊಡ್ಡ ಹೋಟೆಲು, ಅವರಿಬ್ಬರು, ಅವ್ರ ಅಣ್ಣ ಅದಕ್ಕೆ, ನಾನು, ನನ್ನ ಗಂಡ, ಇನ್ನೊಬ್ಬ ಅಪ್ಪು ಅಂತಿದ್ದ. ಆ್ಯಂಡ್ ಪಾತ್ರೆ ತೊಳೆಯೋಕ್ಕೆ ಇಬ್ಬರು ಬರೋರು, 4 ಗಂಟೆ 3 ಗಂಟೆ ಹಿಂಗೆ ಪಾತ್ರೆ ತೊಳೆಯೋಕ್ಕೆ ಬೇರೆಯವರಿದ್ದರು. ಆ್ಯಂಡ್ ಎಂಜಲೆಲ್ಲ ಕ್ಲೀನ್ ಮಾಡೋಕ್ಕೆ ಸ್ಟಾರ್ಟಿಂಗು ಒಂದು ಹುಡುಗನ ಇಟ್ಕೊಂಡಿದ್ರು. ಅಂದರೆ ತಿಂಗಳಿಗೆ 10,000 ಕೊಡಬೇಕಾಗತ್ತೆ ಅಂತೇಳಿ ಒಂದು 2 ತಿಂಗಳು ಒಂದು ಹುಡುಗನ ಇಟ್ಕೊಂಡು, ಆಮೇಲಿಂದ ಬೇಡ, ಅದೇ 10,000 ಉಳ್ಕೊಂಡ್ರು ನಮ್ಗಾಗುತ್ತೆ ಅಂತೇಳಿ ನಾವೇನೇ ತೊಳೆಯವು, ನಾವೇ ಎಂಜಲು ಕ್ಲೀನ್ ಮಾಡೋವು, ಪಾತ್ರೆ ತೊಳೆಯವು, ಎಂಜಲು ಲೋಟ ತೊಳೆಯವು, ಎಂಜಲು ತಟ್ಟೆ ತೊಳೆವೆ, ಕಸ ಗುಡಿಸಿವೆ, ಅಡುಗೆ ಮಾಡಿವೆ. ಅವ್ರುಗಳು ಮಾಡೋರೆ, ನಾನು ಒಬ್ಬಳೇ ಮಾಡಿದ್ದೆ ಅಂತ ನಾನು ಹೇಳ್ತಾ ಇಲ್ಲ. ಅವ್ರುಗಳು ಮಾಡಿದ್ರು, ಅವ್ರುಗಳ ಜೊತೆ ನಾನು ಮಾಡಿದ್ದೀನಿ. ಗಂಡ ಬೇಕು ಅಂತ ಮಾಡಿದೆ. ಆ್ಯಂಡ್ ತುಂಬ ಜನ ಹೇಳಿದ್ರು, ನೋಡೋಕೆ ಇಷ್ಟು ಚೆನ್ನಾಗಿದ್ದಾಳೆ ನಿನ್ನ ಹೆಂಡತಿ, ಮತ್ತು ಎಜುಕೇಟೆಡು, BCom ಓದವಳೆ ಅಂತ ಹೇಳ್ತೀಯ, ಈ ಥರ ರೋಡ್ ಹತ್ರ ಎಲ್ಲ ರೋಡ್ ಹತ್ರ ಆಟೋ, ಮೇನ್ ರೋಡ್ ಹತ್ರ ಹಿಂಗೆ ಆಟೋ ನಿಲ್ಲಿಸ್ಕೊಂಡವಲ್ಲ, ಆಟೋ ಹತ್ರ ಹೋಗಿ ದೋಸೆ ಹಾಕಿದ್ದೀನಿ, ಇಡ್ಲಿ ಹಾಕೊಟ್ಟಿದ್ದೀನಿ, ತಟ್ಟೆ ತೊಳ್ಕೊಟ್ಟಿದ್ದೀನಿ, ತಟ್ಟೆ ಕವರ್ ಹಾಕಿದ್ದೀನಿ, ಅಲ್ಲೆಲ್ಲ ಕಸ ಗುಡಿಸಿದ್ದೀನಿ. ಆ್ಯಂಡ್ ಶೆಡ್ ಹೋಟ್ಲಿತ್ತಲ್ಲ ಅಲ್ಲೂ ಮಾಡಿದ್ದೀನಿ. ತುಂಬ ಜನ ನಮ್ಮ ಸಂತು ಗೊತ್ತಿರೋರೆಲ್ಲ ಅಂದರು, ನಿನ್ನ ಹೆಂಡತಿ ನೋಡು ಇಷ್ಟು ಚೆನ್ನಾಗಿದ್ದಾಳೆ, ಎಜುಕೇಟೆಡು, ಬೇರೆ ಕಡೆ ಹೋದರೆ ಒಂದು 20,000 ಸಂಬಳ ಸಿಗುತ್ತೆ, ಏನಕ್ಕೆ ಅವಳನ್ನ ಇಲ್ಲಿ ಹೋಟ್ಲಲ್ಲಿ ಮಾಡಿಸ್ತಾ ಇದೀಯಾ ಅಂತ. ಬಟ್ ನಾನು ಸಂತು ಮಾತಾಡ್ಕೊಂಡಿದ್ದು, ಸಂತು ಹೇಳಿದ್ದು, ನೀನು ಹೊರಗಡೆ ಹೋದ್ರೂ ನಿಂಗೊಂದು 15-20 ಸಾವಿರ ಸಿಗುತ್ತೆ, ಅದೇ ನಿನ್ನ ಮೊದಲು ನಾನೊಂದು ಇಬ್ಬರು ಆಳುಗಳನ್ನ ಬೇರೆ ಬೇರೆ ಕೆಲಸಕ್ಕೆ ಅಂತ ತೊಗೊಂಡ್ರು ನಮ್ಗೆ ಅಲ್ಲೇ ಒಂದು 15-20 ಸಾವಿರ ಹೋಗ್ಬಿಡುತ್ತೆ, ಬೇಡ ನಮ್ಮ ಹೋಟ್ಲಲ್ಲಿ ನಾವೇ ಮಾಡ್ಕೊಳ್ಳೋಣ, ಬೇರೆಯವರು ಕೊಡೋದನ್ನ ನಾವೇ ಉಳಿಸ್ಕೋಬೋದು ತಿಂಗಳಿಗಿಷ್ಟು ಅಂತ ಸಂತು ನನಗೆ ಹೇಳಿರೋದ್ರಿಂದ ನಾನು ಸರಿ ಆಯಿತು ಮಾಡ್ತೀನಿ, ನಾವು ಮಾಡೋದು ನನ್ನ ಮಗಳಿಗೆ ಅಲ್ವಾ, ನನ್ನ ಮಗಳು ಭವಿಷ್ಯಕ್ಕಲ್ವಾ ಅಂತ ನಾನು ಒಪ್ಕೊಂಡವತ್ತು ಮಾಡಿದೆ. ನಾನು ಆಮೇಲಿಂದ ಅದರಲ್ಲೂ ಏನೇನೋ ದುಡ್ಡು ಎತ್ಕೋತಾರೆ ಅದು ಎತ್ಕೋತಾರೆ ಅಂತೇಳಿ ಒಂದು ವರ್ಷ ಹೋದ್ಮೇಲೆ ಯಾರೂ ಬೇಡ ಅಂತ ಏನೇನೋ ಚಾಡಿಗಳನ್ನ ಹೇಳ್ಕೊಟ್ಟು ಅದನ್ನು ಸ್ಟಾಪ್ ಮಾಡಿಸಿದ್ರು. ಅಂಥದ್ರಲ್ಲಿ ನಾನು ಇವತ್ತು ಹೋಟ್ಲಿಗೆ ಹೋಗೋದು ಹೇಗೆ ಹೇಳಿ ಫ್ರೆಂಡ್ಸ್ ನೀವೇನೆ? ಅವ್ರದ್ದೇನೆ, ನಂದು ಏನೂ ಇಲ್ಲ. ನನ್ನ ಗಂಡ ಇದ್ದಾಗ ಇತ್ತು ನನ್ನ ಗಂಡದು ಅಂತ. ನನ್ನ ಗಂಡ ಸತ್ತೋದ್ಮೇಲೆ ಎಲ್ಲ ಅವ್ರಿಗೆ ಅವ್ರದ್ದು, ನಂದು ಅಂತ ನಂದು ಅಥವಾ ನನ್ನ ಮಗಳದ್ದು ಅಂತ ಏನೂ ಇಲ್ಲ. ಹೋಟ್ಲು ಇದೆ, ಅವ್ರ ಪಾಡಿಗೆ ಅವರು ನಡೆಸ್ಕೊತಾ ಇದ್ದಾರೆ, ಅವ್ರ ಪಾಡಿಗೆ ಅವ್ರು ದುಡಿತಾ ಇದ್ದಾರೆ, ಅವ್ರು ಚೆನ್ನಾಗಿದ್ದಾರೆ. ಹಾಳಾದವರು ನಾನು ನನ್ನ ಮಗಳು ಅಷ್ಟೇನೆ. ಆ್ಯಂಡ್ ನಿಮ್ಮ ಸಿಸ್ಟರ್ ಯಾಕೆ ಇನ್ನೂ ಮ್ಯಾರೇಜ್ ಆಗಿಲ್ಲ? ಮ್ಯಾರೇಜ್ ಮಾಡಬೇಕಿತ್ತು. ನನಗೆ ನನ್ನ ಪ್ರಕಾರ ಇನ್ನೊಂದು 2 ವರ್ಷ ಬೇಡವೇ ಬೇಡಪ್ಪ ಅಂತ. Because ನಾನು ಮದುವೆ ಆಗಿದ್ದು 22ಕ್ಕೆ, 4 ವರ್ಷ ಕಂಪ್ಲೀಟ್ ಆಗಿರಲಿಲ್ಲ. ಸಂತು ಡೆತ್ ಆದಾಗ ನನಗೆ 26 ವರ್ಷ ನನಗೆ. ಸೊ ಇವಾಗ ಒಂದು ವರ್ಷದ ಮೇಲೆ ಆಯಿತು, ಇವಾಗ 27 ರನ್ನಿಂಗ್ ಆಗ್ತಾಯಿದೆ. ನನ್ನ ಮೈಂಡ್ಸೆಟ್ ಏನಂದರೆ, ನಾನು 22 ವರ್ಷಕ್ಕಾಗಿ ನನ್ನ ಜೀವನ ಇಷ್ಟೆಲ್ಲ ಹಾಳಾಗೋಯ್ತು, ನನ್ನ ತಂಗಿನಾದರೂ ಒಂದು 2 ವರ್ಷ ಚೆನ್ನಾಗಿರಲಿ, ಮದುವೆ ಆದಮೇಲೆ ಇದ್ದಿದ್ದೆ ಅತ್ತೆ ಮಾವಂದು ಗೋಳು, ಗಂಡಂದು,
ಅವ್ರ ಕಡೆಯವ್ರದ್ದು ಉಜ್ಜೋದು, ತೊಳೆಯೋದು ಅದೆಲ್ಲ ಇರುತ್ತೆ. ನಮ್ಮ ಥರನ ನಾವು ಮರ್ತ್ಕೊಂಡ್ಬಿಡ್ತೀವಿ. ಅದರಲ್ಲೂ ಮಕ್ಕಳಾದ್ಮೇಲೆ ಮಕ್ಳ ಕಡೆಗೆ ನಮ್ಮದು ಕೇರಿಂಗ್ ಹೋಗುತ್ತೆ. ಹಾಗಾಗಿ ನನ್ನ ಮೈಂಡ್ಸೆಟ್ ಅವಳು ಇನ್ನೂ ಒಂದು 2 ವರ್ಷ ಇರಲಿ, ದುಡಿಲಿ, ಆರಾಮಾಗಿರಲಿ, ಲೈಫ್ ಎಂಜಾಯ್ ಮಾಡಲಿ. ಅದು ಯಾವಾಗಲೂ ಮದುವೆ ಆಗಿದ್ದು ಇದ್ದೇ ಇರುತ್ತೆ ಗೋಳಾಟ ಮದುವೆ ಆದಮೇಲೆ ಅನ್ನೋ ಥರದ್ದು. ಆ್ಯಂಡ್ ಲಾಸ್ಟ್ ಇಯರ್ ನಾವು ಮದುವೆ ಮಾಡಬೇಕು ಅಂತ ಹೇಳಿ ನೋಡ್ತಾ ಇದ್ದೋ, ಅಷ್ಟರಲ್ಲಿ ನಮ್ಮ ಸಂತು ಅವರು ಡೆತ್ ಆಗಿರೋ ಕಾರಣ ನಮ್ಮ ಮನಸ್ಥಿತಿ ಹೆಂಗೆ ಬರುತ್ತೆ ನಮ್ಮ ಮನೆ ಶುಭ ಕಾರ್ಯ ಮಾಡೋಕ್ಕೆ, ಅದಕ್ಕೋಸ್ಕರ ಒಂದು ವರ್ಷ ಹೋಲ್ಡ್ ಮಾಡ್ದೋ. ಹಾಗಾಗಿ ನೆಕ್ಸ್ಟ್ ಇಯರ್ ನಾವು ಮದುವೆ ಮಾಡೋ ಪ್ಲ್ಯಾನಲ್ಲಿ ಇದ್ದೀವಿ ನನ್ನ ತಂಗಿನ. ನಿಮ್ಮ ಮಗಳು ಅವರ ಅಪ್ಪನ ಬಗ್ಗೆ ಕೇಳಲ್ವಾ? ಖಂಡಿತವಾಗ್ಲೂ ಕೇಳಲ್ಲ. ನಾನೇನಾದರೂ ಫೋಟೋಸ್ ನೋಡ್ಬಿಟ್ಟು ಅಳ್ತಾ ಇದ್ದರೆ ನನ್ನ ಮಗಳು ಬಂದು ಕಣ್ಣೀರು ಒರೆಸ್ಬಿಟ್ಟು ಅಳಬೇಡಮ್ಮ, ನಾನು ಸಾಕೋತೀನಿ, ನಾನಿದ್ದೀನಿ, ನಾನೇ ತಾನೇ ನಿನ್ನ ಸಣ್ಣ ಸಂತು ಅಂತ ಹೇಳ್ತಾಳೆ. ಸೊ ನನಗೋಸ್ಕರ ಅದೊಂದು ಧೈರ್ಯ, ನನ್ನ ಸಂತು ಎಲ್ಲೋ ಹೋಗಿಲ್ಲ, ನನ್ನ ಮಗಳು ರೂಪದಲ್ಲಿ ನನ್ನ ಜೊತೆನೇ ಇದ್ದಾನೆ ಅಂತ ಹೇಳಿ. ಆ್ಯಂಡ್ ಕೃತು ಲಾಸ್ಟ್ ಟೈಮ್ ಅವ್ರ ಅಪ್ಪನ ಮುಖ ನೋಡಿದಾಗ, ಅವ್ರ ಅಪ್ಪ ಮನೇಲಿ ಮಲಗಿದ್ದಾಗ ಏಳಿಸ್ಬೇಕಾದ್ರೆ ನೀರು ಹಾಕಿ ಏಳ್ಸೋಳು. ಅದೇ ಥರ ನಾವು ಮಲಗಿಸಿದಾಗ ನಾನು ಲಾಸ್ಟಲ್ಲಿ ಅವ್ರನ್ನ ಮಣ್ಣು ಮಾಡೋದು ಸ್ವಲ್ಪ ಹೊತ್ತು ನನಗೆ ನಾನು ತೊಡೆ ಮೇಲೆ ಮಲಗಿಸ್ಕೊಂಡಿದ್ದೆ. ಒಂದು ದಿವಾನ್ ಕಾಟ್ ಮೇಲೆ ಮಲಗಿಸ್ತಾರಲ್ಲ ಆ ಟೈಮಲ್ಲಿ ನನ್ನ ಮಗು ಬಂದು ಅಪ್ಪ ಹೇಳಪ್ಪ ಹೇಳಪ್ಪ ಅಂತೇಳಿ ನೀರು ತಂದು ಮುಖದ ಮೇಲೆ ಎರಚಿದ್ಲು. ಸಂತು ಹೇಳಲಿಲ್ಲ. ಅದು ಇನ್ನೂ ನನಗೆ ಕಣ್ಣಿಗೆ ಕಟ್ಟಿದಂಗೆ ಐತೆ. ಆ್ಯಂಡ್ ಲಾಸ್ಟು ಮಣ್ಣು ಮಾಡೋ ಟೈಮಲ್ಲಿ ಅವ್ರ ಅಜ್ಜಿ ಜೊತೆ ಇದ್ಲು. ನಾನು ಕೃತನ್ನ ಎತ್ಕೊಳ್ಳೋ ಥರ ಇರಲಿಲ್ಲ, ನನಗೆ ಏನೇನೋ ಹುಚ್ಚಿ ಥರ ಆಗಿದೆ. ಆ ಟೈಮಲ್ಲಿ ಅಪ್ಪನ್ನ ಒಂದ್ಸಲ ತೋರ್ಸಮ್ಮ ಅಂತ ಹೇಳಿ ಅವ್ರ ಅಜ್ಜಿ ಹತ್ರ ಅಪ್ಪನ್ನ ನೋಡಬೇಕು ಅಂತ ಹೇಳಿ ಲಾಸ್ಟು ಮಣ್ಣು ಹಾಕೋ ಟೈಮಲ್ಲಿ ಹೋಗಿ ಮಲಗಿಸಿದ್ರು ಒಳಗಡೆ. ಓಕೆ, ಆವಾಗ ನೋಡಿದ್ದು ಅವಳು ಲಾಸ್ಟು. ಸೊ ಅವಳು ಯಾವತ್ತೂ ಕೇಳಲ್ಲ, ಅವಳಿಗೆ ಗೊತ್ತು ಅಪ್ಪ ಎಲ್ಲಮ್ಮ ಅಂದರೆ ಮಾಮಿ ತಕ್ಕ ಹೋಗೈತೆ ಅಮ್ಮ ಅಂತ ಅಂತಾಳೆ. ಕೆಲವೊಂದು ಸಲ ಅದು ಯಾವತ್ತೋ ಒಂದಿನ ಅಂದರೂ ನಾವು ಅಪ್ಪನ್ನ ಯಾವಾಗಲೂ ಫೋಟೋದಲ್ಲೇ ನೋಡಬೇಕಾ ಅಜ್ಜಿ, ಫೋಟೋದಲ್ಲೇ ನೋಡಬೇಕಾ ಅಂತ ಹೇಳಿ. ಅವಳಿಗೆ ಗೊತ್ತಿದೆ ಅವ್ರ ಅಪ್ಪ ಯಾವತ್ತೂ ಬರಲ್ಲ ಅಂತ ಹೇಳಿ. ನಂಗೆ ಜಾಸ್ತಿ ಮಾತಾಡೋಕ್ಕಾಗಲ್ಲ ಫ್ರೆಂಡ್ಸ್. ಆ್ಯಂಡ್ ಒಬ್ಬರು ತುಂಬ ಕ್ವಶನ್ಸ್ ಕೇಳಿದ್ದಾರೆ, ಅವ್ರಿಗೊಂದು ಆನ್ಸರ್ ಮಾಡಿಬಿಡ್ತೀನಿ. ಹೋಟೆಲ್ ಯಾಕೆ ನೀವು ಕಂಟಿನ್ಯೂ ಮಾಡಿಲ್ಲ? ನೀವೇ ಧೈರ್ಯ ತೊಗೊಂಡು ಅಮ್ಮನ ಬೆಂಗಳೂರು ಕರೆಸ್ಕೊಂಡು ಹೋಟೆಲು ಕಂಟಿನ್ಯೂ ಮಾಡ್ಬೋದಿತ್ತು, ಯಾಕೆ ಮಾಡಿಲ್ಲ? ಅಯ್ಯಪ್ಪ, ಏನೋ ಮಾಡ್ದಾನೆಯ, ನಮ್ಮ ಅಮ್ಮನ ನಮ್ಮ ಅಪ್ಪನ ಬಾಯಿಗೆ ಬಂದಂಗೆ ಬೈದರು ಅಂದರು ನನ್ನಂದರು. ಅಂಥದ್ರಲ್ಲಿ ಅವ್ರು ಮಾಡಿರೋ ಹೋಟ್ಲಂತೆ, ಅವ್ರ ಕಡೆಯಿಂದ ಅವ್ರ ಕಡೆಯವ್ರು ಕೊಟ್ಟು ಮಾಡಿಸಿರೋ ಹೋಟ್ಲಂತೆ, ಅಂಥದ್ರಲ್ಲಿ ನನ್ನನ್ನು ಹೋಗೋಕ್ಕೆ ಬಿಡಲ್ಲ ಅಂದಮೇಲೆ ನಮ್ಮ ಅಮ್ಮನ ಹೋಗೋಕೆ ಬಿಡ್ತಾರೆ? ಅದೆಲ್ಲ ಆಗದಿರೋ ಮಾತು. ಅಂಥದ್ರಲ್ಲಿ ನಾನೇನಾದ್ರು ಅಂಥ ಬೆಂಗಳೂರಲ್ಲಿ ಆ ಅಮೃತಹಳ್ಳಿ ಸರ್ಕಲಲ್ಲಿ ಆ ರೋಡ್ ಹತ್ರ ನಿಂತ್ಕೊಂಡು ನಾನು ಒಬ್ಬಳೇ ಹೆಣ್ಮಗಳು ಮಾಡ್ತೀನಿ ಅನ್ನೋದು ಅಸಾಧ್ಯ. ಮಾಡೋಕ್ಕೂ ಬಿಡೋಕ್ಕೂ ಫಸ್ಟ್ ಅವ್ರು ನನ್ನ ಕೈಲಿ ಕೊಡ್ತಾರಾ, ಅವಳು ಕೊಡ್ತಾರಾ ಅನ್ನೋದು ಮುಖ್ಯ, ಅವ್ರು ಕೊಡಲ್ಲ. ಹಂಗಾಗಿ ನನಗೂ ಆ ಥರದ್ದು ಯಾವುದೇ ಇಲ್ಲ. ಚೆನ್ನಾಗಿರಲಿ, ರಾಯರಿದ್ದಾರೆ ನೋಡ್ತಿರ್ತಾರೆ, ಅವ್ರು ಚೆನ್ನಾಗಿರಲಿ, ನಾನು ಚೆನ್ನಾಗಿರ್ತೀನಿ. ಯಾವ್ರವ್ರ ಕರ್ಮ ಅವ್ರವ್ರು ಅನುಭವಿಸ್ತಾರೆ. ಇವತ್ತು ನಾನು ಅನ್ಕೋತಾ ಇರ್ತೀನಿ ನನ್ನ ಕರ್ಮ ಇದು, ನಾನು ಕರ್ಮ ಮಾಡಿದ್ದೆ, ಆ ಕರ್ಮದ ಪ್ರತಿಫಲನ ನಾನು ಇವತ್ತು ಅನುಭವಿಸ್ತಾ ಇದ್ದೀನಿ. ನನ್ನ ಕರ್ಮ ಮುಗಿದ್ಮೇಲೆ ನನಗೂ ಒಂದು ಒಳ್ಳೆ ದಿನಗಳು ಬರ್ತವೆ. ಹಾಗೆ ಅವ್ರವ್ರು ಮಾಡಿದ ಕರ್ಮಗಳನ್ನ ಅವ್ರವ್ರು ಅನುಭವಿಸ್ತಾರೆ. ಆ್ಯಂಡ್ ಸೀರೆ ಬಿಸ್ನೆಸ್ ಐಡಿಯಾ ಏನಾಯಿತು? ಐಡಿಯಾ ಇದೆ, ನನಗೆ ಸ್ವಲ್ಪ ಭಯ. ಯಾಕಂದರೆ ನಿಮಗೆ ಗೊತ್ತು ನಾನು ಒಂದೊಂದು ರೂಪಾಯಿಗೂ ಎಷ್ಟು ಕಷ್ಟಪಡ್ತೀನಿ ಅಂತೇಳಿ. ಹಾಗಾಗಿ ಒಂದು 10,000 20,000 ಬಂಡವಾಳ ಹಾಕಿದ್ರು ಅದು ಸೇಲ್ ಆಗುತ್ತಾ, ಸೇಲ್ ಆಗಲ್ವಾ, ಯಾರಾದರೂ ತಗೋತಾರಾ, ನನಗೆ ಯಾರಾದರೂ ಸಪೋರ್ಟ್ ಮಾಡ್ತಾರಾ ಅಂತ ಏನು ಅಂತ ಹೇಳಿ.
ನನಗೆ ಗೊತ್ತಾಗ್ತಾ ಇಲ್ಲ, ಅದಕ್ಕೋಸ್ಕರ ಅದು ಪೆಂಡಿಂಗಲ್ಲಿದೆ. ನೋಡೋಣ ಮುಂದಿನ ದಿನಗಳಲ್ಲಿ ಏನಾಗುತ್ತೆ ಅಂತ ಹೇಳಿ. ಆ್ಯಂಡ್ ಬೆಂಗಳೂರಲ್ಲಿ ಬಂದು ಜಾಬ್ ಮಾಡಿ, ನಿಮ್ಮ ಮಗಳ ಎಜುಕೇಷನ್ಗೆ ಹೆಲ್ಪ್ ಆಗುತ್ತೆ, ಇವರ್ ನೆನಪು ಆಗುತ್ತೆ ಅಂದರೆ ಈಗ ಇರೋ ಮಗಳಿಗೆ ಹೆಲ್ಪ್ ಆಗುತ್ತೆ. ಸ್ಟ್ರಾಂಗಾಗಿ ಒಂದು ಡಿಸಿಷನ್ ತಗೊಳ್ಳಿ. ನಾನು ಬೆಂಗಳೂರಿಗೆ ಬರಬೇಕು ಅಂತ ನನಗೆ ಅನಿಸಿಲ್ಲ ಪರ್ಸ್ನಲಿ. ಆ್ಯಂಡ್ ನಮ್ಮಮ್ಮಂಗೆ ನನ್ನನ್ನು ಕಳ್ಸೋಕ್ಕೆ ಇಷ್ಟ ಇಲ್ಲ, because ಒಬ್ಬಳೇನೇ ಗಂಡ ಇದ್ದಾಗ ಹೆಂಗೋ ಒಂಥರ ಒಬ್ಳನ್ನೇ ಅಷ್ಟು ದೂರ ಕಳಿಸಿ ಅವಳ ಹತ್ರ ದುಡಿಸ್ಕೋಬೇಕು ಅನ್ನೋದು ಏನೂ ಬೇಡ ಅಂತ ನಮ್ಮಮ್ಮ ಅಂತೂ. ನಮ್ಮಮ್ಮ ಏನಂತೂ ಇಬ್ಬರು ಹೆಣ್ಮಕ್ಳ ಜೊತೆಗೆ ಇನ್ನೊಬ್ಳು ಸೇರಿ 3 ಜನ ಹೆಣ್ಮಕ್ಳು ಅಂತ ನಾನು ಬದುಕಿರೋ ತನಕನೂ ಸಾಕ್ತೀನಿ, ಅವಳು ನನ್ನ ಮಗಳು ಥರ, ನಿನ್ನ ಮಗಳಲ್ಲ ನನ್ನ ಮಗಳು ಅಂತ ನಮ್ಮಮ್ಮ ಒಂದು ಮಾತು ಹೇಳ್ತು. ಅದು ಬೇರೆಯವ್ರಿಗೆ ಬರಲೇ ಇಲ್ಲ, ಅದು ಬರೋದು ಇಲ್ಲ ಬಿಡಿ. ಸೊ ಹಾಗಾಗಿ ನಮ್ಮಮ್ಮಗೆ ಮೈಸೂರೇ ನಮಗೆ ಒಂದು ಸ್ವಲ್ಪ 2 ಅವರ್ ಜರ್ನಿ ಆಗುತ್ತೆ. ನಮ್ಮಮ್ಮ ಮೈಸೂರಿಗೆ ಕಳ್ಸೋಕೆ ರೆಡಿ ಇಲ್ಲ, ಅಪ್ ಆ್ಯಂಡ್ ಡೌನ್ ಮಾಡೋ ಥರ. ಅಟ್ಲೀಸ್ಟ್ ಸಾಲಿಗ್ರಾಮದಲ್ಲಿ ಒಂದು 10,000 ರೂಪಾಯಿ ಸಿಗುವಂಥ ಕೆಲಸ ಸಿಕ್ಕಿದ್ರು ಬೆಳಗ್ಗೆ ಹೋಗಿ ಸಂಜೆ ಬರೋ ಥರ ಕೆಲಸ ಇದ್ದರೆ ಹೋಗು, ಇಲ್ಲಾಂದ್ರೆ ನೀನು ಹೋಗಲೇಬೇಡ ಅಂತು. ಅದ್ರ ಅವಶ್ಯಕತೆಯೇ ಇಲ್ಲ, ಬೇಡ, ಏನಿದೆ ನಮ್ಮ ಮನೇಲಿ ಉಣ್ಕೊಂಡು ತಿನ್ಕೊಂಡು ಮಗು ನೋಡ್ಕೊಂಡು ಮನೇಲಿರು ಅಂತ ಹೇಳ್ತು. ಅದಕ್ಕೋಸ್ಕರ ನಾನು ಯೂಟ್ಯೂಬ್ ಮೇಲೆ ಕಾನ್ಸಂಟ್ರೇಟ್ ಮಾಡ್ತಾ ಇದ್ದೀನಿ. ಜಾಬ್ಗಂತೂ ನಾನು ಹೋಗೋಕ್ಕಾಗ್ತಾ ಇಲ್ಲ, ಅಟ್ಲೀಸ್ಟ್ ಯೂಟ್ಯೂಬೇ ಮಾಡೋಣ ಅಂತ. ಬಟ್ ನನಗೆ ನಿಯರ್ ಬೈ ಜಾಬ್ ಸಿಕ್ಕಿದ್ರೆ, ಅಪ್ ಆ್ಯಂಡ್ ಡೌನ್ ಮಾಡೋ ಥರ ಜಾಬ್ ಸಿಕ್ಕಿದ್ರೆ ಖಂಡಿತವಾಗ್ಲೂ ನಾನು ಜಾಬ್ಗೆ ಹೋಗ್ತೀನಿ. ನಮ್ಮ ಅಮ್ಮಂಗೆ ಇಷ್ಟ ಇಲ್ಲ ಮೇನು. ಆ್ಯಂಡ್ ನನಗೆ ನನ್ನ ಮಗಳನ್ನ ಬಿಟ್ಟು ವರ್ಷಾನುಗಟ್ಲೆ ಇರೋಕ್ಕಾಗಲ್ಲ. ಈಗ 1 ವೀಕ್ ಇರೋದಕ್ಕೇ ನನಗೆ ಆಗ್ತಾ ಇಲ್ಲ, ಹಾಗಾಗಿ ಇನ್ನು ಇರೋಕ್ಕಾಗಲ್ಲ. ಅವಳಿಗೆ ಅಪ್ಪನ ಪ್ರೀತಿನೂ ಇಲ್ಲ, ಈ ಕಡೆ ಅಮ್ಮನ ಪ್ರೀತಿನೂ ಇಲ್ಲ ಅನ್ನೋ ಥರ ಮಾಡೋಕ್ಕೆ ನನಗೆ ಇಷ್ಟ ಇಲ್ಲ. ಅದಕ್ಕೋಸ್ಕರ ಕ್ವಶನ್ಸು ಬಂದಿದ್ದು, ನೀವು ನಿಮ್ಮ ಏನು ಗಂಡನ ಮನೆಗೆ ಹೋಗಲ್ವಾ, ಅವ್ರು ಯಾರೂ ಮಾತಾಡ್ಸಲ್ವಾ? ಹೋಗ್ತೀನಿ, ನನಗೆ ಬೇಕು ಅಂದಾಗ ಹೋಗ್ತೀನಿ, ಅದು ನನ್ನ ಮನೆ. ಆ್ಯಂಡ್ ಮಾತಾಡಿಸ್ಬೇಕು, ಅವ್ರು ಮಾತಾಡಿಸ್ಲಿ, ಅದೆಲ್ಲ ನನಗೆ ಮ್ಯಾಟ್ರೇ ಆಗಲ್ಲ. ನನ್ನ ಗಂಡನ ಮನೆ ನನ್ನ ಮಗಳ ಮನೆ, ಅದು ನಮ್ಗೆ ಬೇಕು ಅಂದಾಗ ನಾನು ನನ್ನ ಮಗಳು ಹೋಗ್ತೀವಿ. ಆ್ಯಂಡ್ ಯಾರ್ಯಾರಿದ್ದಾರೆ ಹೇಳಿರ್ತೀನೇನೋ, ನನ್ನ ಸಂತಗೊಬ್ಬರು ಅಕ್ಕ ಒಬ್ಬರು ಅಣ್ಣ, ನನ್ನ ಸಂತನೇ ಲಾಸ್ಟ್ ಅವರು. ಆ್ಯಂಡ್ ನಮ್ಮ ಸಂತಂಗೆ ಅಪ್ಪ ಇರಲಿಲ್ಲ, ಅವರು ಒಂದು 7 ವರ್ಷದ ಮಗು ಇದ್ದಾಗ ಅವ್ರಿಗೂ ಅವರಪ್ಪ ತೀರೋದ್ರು. ಸೊ ಅವ್ರ ಅಮ್ಮ ಒಬ್ಬರೇ ಇದ್ದಿದ್ದು. ಆ್ಯಂಡ್ ಇನ್ನೊಂದು ಏನು ಅಂತ ಹೇಳಿದ್ರೆ, ತುಂಬ ಜನ ರಿಪೀಟೆಡ್ ಕ್ವಶನ್ಸ್ ಕೇಳ್ತೀರಾ, ಯಾವ ಊರು ಯಾವ ಊರು ಯಾವ ಊರು. ನಮ್ಮದು ಹಾಸನ ಡಿಸ್ಟಿಕ್ ಬರುತ್ತೆ, ಅರಕಲಗೂಡು ತಾಲೂಕು ಬರುತ್ತೆ, ಒಂದು ರಾಮನಾಥ್ಪುರ ಅಂತ, ಅದ್ರ ಪಕ್ಕ ಒಂದು ಗಂಗೂರು ಅಂತ ಚಿಕ್ಕ ಹಳ್ಳಿ. ಓಕೆ, ಅದು ಗಂಡನೂರು. ಅಮ್ಮ ಊರು ಬಂದು ಮೈಸೂರು ಡಿಸ್ಟಿಕ್ ಬರುತ್ತೆ, ಸಾಲಿಗ್ರಾಮ ತಾಲೂಕು ಬರುತ್ತೆ, ಮುಂಡೂರು ಅಂತ ಹೇಳಿ. ಸೊ ನಾನು ಜಾಸ್ತಿ ಇವಾಗ ಒಂದೊಂದ್ಸಲ ಗಂಗೂರು ಅಂತೀನಿ, ಒಂದೊಂದ್ಸಲ ಮುಂಡೂರು ಅಂತೀನಿ. ಏನಕ್ಕೆ ಮುಂಡೂರು ಅಂತೀನಿ ಅಂದರೆ, ನಾನು ಅಮ್ಮ ಮನೇಲಿ ಇದ್ದೀನಿ, ಹಾಗಾಗಿ ಮುಂಡೂರು ಅಂತಲೇ ಹೇಳ್ತೀನಿ. ಆಲ್ಮೋಸ್ಟ್ ನಾನು ಯಾವ ಊರು ಅಂತ ಕೇಳಿದಾಗ ಗಂಗೂರು ಅಂತಲೇ ಹೇಳೋದು. Because ನಾವು ಎಲ್ಲೇ ಇದ್ರೂ ಅಥವಾ ವಿದೇಶಕ್ಕೆ ಹೋದ್ರೂ ನಿನ್ನ ಊರು ಯಾವುದು ಅಂತ ಹೇಳಿದ್ರೆ ಗಂಗೂರು ಅಂತಲೇ ಬರೋದು. Because ನಾನು ಅಲ್ಲಿ ಮದುವೆ ಆಗಿ ಹೋದ್ಮೇಲೆ ಅದು ನನ್ನೂರಾಯಿತು. ಮಾತಾಡಿಸ್ಲಿ ಬಿಡಲಿ ಅದು ಸೆಕೆಂಡ್ರಿ, ಬಟ್ ನಾನು ಯಾವ ಊರು ಅಂತ ಹೇಳಿದ್ರೆ ಗಂಗೂರು ಅಂತಲೇ ಹೇಳಬೇಕು. ಹಾಗಾಗಿ ನಮ್ಮದು ಗಂಗೂರು. ಆ್ಯಂಡ್ ಇನ್ನೊಬ್ಬರು ಕೆಲವೊಬ್ಬರು ಸೆಕೆಂಡ್ ಮ್ಯಾರೇಜ್ ಆಗ್ಬೋದಲ್ವಾ ಅಂತಾರೆ. ನಿಜವಾಗ್ಲೂ ನನಗೆ ಯಾವುದೇ ರೀತಿಯಾದ ಇಂಟ್ರೆಸ್ಟ್ ಇಲ್ಲ. ಇವಾಗ ತಾನೇ ಸುಧಾರಿಸ್ಕೊತಾ ಇದ್ದೀನಿ, ಇವಾಗ ತಾನೇ ಡಿಪ್ರೆಷನಿಂದ ಆಚೆ ಕಡೆ ಬಂದು ಓಕೆ ನನ್ನ ಲೈಫ್ ನಾನು ಲೀಡ್ ಮಾಡೋಣ, ಮಗು ನೋಡಿಕೊಂಡು ಆಗಿದ್ದೆಲ್ಲ ಆಯಿತು, ಬಟ್ ಅದನ್ನ ಮರೆಯೋಕ್ಕಾಗಲ್ಲ, ಅದು ಕೊರಗು ಮನಸ್ಸಲ್ಲಿರುತ್ತೆ. ಬಟ್ ಏನೋ ಒಂದು ಲೈಫ್ ಲೀಡ್ ಮಾಡಲೇಬೇಕಲ್ವ ಅಂತ ಮಾಡ್ತಾಯಿದ್ದೀನಿ. ಮತ್ತೆ ನಾನು ಒಂಥರ ಏನು ಹೇಳ್ತಾರೆ, ಸಮುದ್ರದಿಂದ ಎದ್ದು ಬೆಂಕಿ ಒಳಗಡೆ ಬೀಳಕ್ಕೆ ನನಗೂ ಇಷ್ಟ ಇಲ್ಲ. ಮತ್ತೆ ಆ ನರ್ಕಕ್ಕೆ ಹೋಗಕ್ಕೆ ನನಗಂತೂ ಇಷ್ಟನೇ ಇಲ್ಲ. ಇರೋ ತನಕ ನಮ್ಮ ಅಪ್ಪ ಅಮ್ಮನ ನೋಡಿಕೊಂಡು ನನ್ನ ಮಗಳು ಸಾಕೊಂಡು ಇರೋದು ನನ್ನ ಅನಿಸಿಕೆ. ಬಟ್ ಕೆಲವೊಂದು ಮಾತುಗಳು ಬರ್ತಿದ್ದಾವೆ, ಬಟ್ ನನಗಿಷ್ಟ ಇಲ್ಲ ಮದುವೆ ಆಗೋದಕ್ಕೆ. ಆ್ಯಂಡ್ ಇಷ್ಟೇ, ನಿಮ್ಮ ಕ್ವಶನ್ಸ್ಗೆಲ್ಲ ನಾನು ಆನ್ಸರ್ ಮಾಡಿದ್ದೀನಿ ಅಂತ ಅನ್ಕೋತೀನಿ. ಸೊ ಇನ್ನೇನಾದರೂ ಕ್ವಶನ್ಸ್ ಇದ್ದರೆ ಮತ್ತೆ ಇನ್ನೊಂದು ವ್ಲಾಗ್ ಮಾಡೋಣ. ಕೇಳಿ, ನನ್ನ ಬಗ್ಗೆನೇ ಕೇಳಿ, ಜಾಸ್ತಿ ಬೇಡದೇ ಇರೋ ಪರ್ಸನ್ಸ್ ಬಗ್ಗೆ ಕೇಳಬೇಡಿ. ಇನ್ನೊಂದು ಸಲ ಕ್ವಶನ್ ಆ್ಯಂಡ್ ಆನ್ಸರ್ಸ್ ರೌಂಡ್ ಮಾಡೋಣ. ಕ್ವಶನ್ಸ್ನ ಕಮೆಂಟ್ ಬಾಕ್ಸಲ್ಲಿ ಹಾಕಿ ಆ್ಯಂಡ್ ಲೈಕ್ ಮಾಡೋದು ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಆ್ಯಂಡ್ ಕಮೆಂಟ್ ಹಾಕಿ. ಆ್ಯಂಡ್ ಹೈಪರ್ ಪಾಯಿಂಟ್ಸ್ ಯಾವುದೋ ಬರುತ್ತೆ, ಅದನ್ನು ಕೊಟ್ಬಿಡಿ. ಹಾಗೇನೆ thank you so much. ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ಆ್ಯಂಡ್ 6K ಆಗಿದೆ. ನನಗೆ ಗೊತ್ತಿರಲಿಲ್ಲ 6K ಆಗಿದೆ ಅಂತ ಹೇಳಿ, ನಾನು ನೋಡ್ಕೊಂಡಿರಲಿಲ್ಲ. ಕಮೆಂಟ್ ಬಂದಿತ್ತು ಕಂಗ್ರ್ಯಾಚುಲೇಷನ್ಸ್ ಫಾರ್ 6K ಅಂತ ಹೇಳಿ. ಆಗ ಹೋಗಿ ಚೆಕ್ ಮಾಡಿದ್ರೆ 6001 ಆಗಿತ್ತು. ಸೊ ನನ್ನ ಎಂತೆಂಥ ಒಳ್ಳೆ ಸಬ್ಸ್ಕ್ರೈಬರ್ಸ್ ಇದ್ದಾರೆ ಅಂದರೆ ತುಂಬ ಖುಷಿಯಾಗುತ್ತೆ ನನಗೆ. Thank you so much. ಯಾರೆಲ್ಲ ವಿಶ್ ಮಾಡಿದ್ದೀರಾ, thank you, thank you so much. ಹೀಗೆ ನಿಮ್ಮ ಪ್ರೀತಿ ಸಪೋರ್ಟು ಯಾವಾಗಲೂ ನನ್ನ ಮೇಲೆ ಇರಲಿ. ಆ್ಯಂಡ್ ಆದಷ್ಟು ಬೇಗ 10K ಆಗಲಿ, 10Kಯಿಂದ 20, 30, 40, 50 ಹಂಗೆ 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 ಹೋಗ್ತಾ ಇರಲಿ. ಸೊ ಒಂದೇ ಸಲ ಹೋಗಬೇಕು ಅನ್ನೋ ದುರಾಸೆ ಇಲ್ಲ, ಕಷ್ಟಪಡ್ತೀನಿ, ನಿಧಾನಕ್ಕೆ ಒಂದೊಂದು ಮೆಟ್ಲು ಒಂದೊಂದು ಮೆಟ್ಲು ಹತ್ಕೊಂಡು ಹೋಗೋಣ. ಆ್ಯಂಡ್ ಇವಾಗ ಪ್ರೆಸೆಂಟ್ಲಿ 6K ಆಗಿದೆ. Thank you so much and next ವ್ಲಾಗಲ್ಲಿ ಸಿಗೋಣ. ಬಾಯ್.